ಇನ್ನು ಮುಂದೆ ನೀನು ಮಂಗಳ ಗ್ರಹ ಅಥವಾ ಮಂಗಳ ಅನ್ನುವಂಥ ಹೆಸರಿನಿಂದ ಪ್ರಖ್ಯಾತಿಯನ್ನು ಹೊಂದು.
ಓಕೆ.
ಯಾರೆಲ್ಲ ನಿನ್ನ ವಾರದ ದಿನ ನನ್ನನ್ನು ಪೂಜೆ ಮಾಡ್ತಾರೋ, ಬಾಯಿ ತುಂಬ ಚಿಕ್ಕದು, ಕಡಿಮೆ ಮಾತಾಡು, ಜಾಸ್ತಿ ಕೇಳಿಸ್ಕೊ, ಮತ್ತು ಸಣ್ಣ ಕಣ್ಣು, ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸು.
ಹ್ಞೂ, ಕರೆಕ್ಟ್. ಗಮನಿಸುವಂಥ.
ಆದರೆ ಗಣಪತಿಯನ್ನು ಇವತ್ತು ನಾವು 6 ಅಡಿ, 8 ಅಡಿ, 12 ಅಡಿ, 16 ಅಡಿ, 20 ಅಡಿ ಎಲ್ಲ ಗಣಪತಿ ಇಡ್ತೀವಲ್ಲ, ಈ ಯಾವ ಗಣಪತಿಗಳು ಕೂಡ ಪೂಜೆ ಮಾಡಲಿಕ್ಕೆ ಯೋಗ್ಯವಿಲ್ಲ ಶಾಸ್ತ್ರಗಳ ಪ್ರಕಾರ.
ಓಕೆ.
ಸರಳವಾಗಿ ಹೇಳಬೇಕು ಅಂದರೆ, ಈಗ ನಾನು ನಿಮಗೆ ಬೈದ್ಬಿಟ್ರೆ ನಿಮಗೆ ಟ್ರಿಗರ್ ಆಗುತ್ತೆ ಸರ್, ನಾನು ಹೊಗಳಿದ್ರೆ ನಿಮಗೆ ಖುಷಿ ಆಗುತ್ತೆ.
ಹ್ಞೂ.
ಇದೇ ಮಂತ್ರಿಕಿರ ಶಕ್ತಿ.
ಈಗ ನಾವು ಪೂಜೆ ಮಾಡುವಂಥವ್ರು ಎಡಮುರಿ ಗಣೇಶನ್ ತಗೋಬೇಕಾ, ಬಲಮುರಿ ಗಣೇಶನ್ ತಗೋಬೇಕಾ ಅನ್ನೋದು ಪ್ರಶ್ನೆ.
ಖಂಡಿತ. ನೋಡಿ, ಇದರಲ್ಲಿ ಒಂದು ವಾಮತುಂಡೋ ದಯಾಪೂರ್ಣ, ದಕ್ಷಿಣಾತುಂಡೋ ಭಯಂಕರ.
ಸ್ನೇಹಿತರ ನಮಸ್ಕಾರ, ಎಲ್ಲರಿಗೂ Gauri Ganesha ಹಬ್ಬದ ಶುಭಾಶಯಗಳು. ಈ ಒಂದು Gauri Ganesha ಹಬ್ಬದ ಹಿನ್ನೆಲೆಯಲ್ಲಿ ಗೌರಿಯ ಕುರಿತಾಗಿ ಒಂದು ಕಾರ್ಯಕ್ರಮ ಆಲ್ರೆಡಿ ಮಾಡಿದ್ದೀವಿ. ಮೂಗೂರು ಮಧುದೀಕ್ಷಿತ್ ಅವರು ಅದ್ಭುತವಾಗಿ ವಿವರಿಸಿದ್ದಾರೆ. ಅದನ್ನು ನೋಡಿದವರು ದಯವಿಟ್ಟು ನೋಡಿ. ಈಗ ನಾವು ಗಣೇಶನ ಕುರಿತಾಗಿ ಎಪಿಸೋಡ್ಗಳನ್ನ ಮಾಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ನಮ್ಮ ಸ್ಟುಡಿಯೋಗೆ ಬಂದಿರುವಂಥ ಮೂಗೂರು ಮಧುದೀಕ್ಷಿತ್ ಅವರಿಗೆ ನಾನು ಸ್ವಾಗತ ಕೊಡ್ತೇನೆ. Sir, welcome to the show.
ನಮಸ್ಕಾರ ಸರ್.
ನಮಸ್ತೆ. ಜೊತೆಗೆ ಒಂದು ಸಣ್ಣ ಕಾಣಿಕೆ, ನಮ್ಮ ಜಗದೀಶ್ ಶರ್ಮಾ ಸಂಪಾ ಸರ್ ಅವರು ಬರೆದಿರುವಂಥ ಇತ್ತೀಚೆಗೆ ತಾನೇ ಬಿಡುಗಡೆ ಆಗಿರುವಂಥ ವ್ಯಾಸ ಸಂದರ್ಶನ, ಸಂಪ ಕೇಳಿದ್ದು ವ್ಯಾಸ ಹೇಳಿದ್ದು, ಈ ಒಂದು ಕೊಡುಗೆ ಸರ್ ನಿಮಗೆ.
Thank you, thank you sir. ಇದು ನಾನು ಆ್ಯಕ್ಚುಲಿ ನಿಮ್ಮನ್ನು ಬಂದ ತಕ್ಷಣ ಕೇಳಿದೆ ಸರ್ ಈ ಬುಕ್ಕು ಅಂತ, ಅದನ್ನೇ ಕೊಟ್ಟರು ನೀವು. Thank you sir.
So ಆ ಪುಸ್ತಕನ ಓದಿ ಸರ್, ಓದಿದ ಮೇಲೆ ಖಂಡಿತ ಫೀಡ್ಬ್ಯಾಕ್ ಕೊಡಿ.
ಖಂಡಿತ. ಹಾಂ,
ಈಗ ನಾನು ಗಣೇಶನ ಕುರಿತಾಗಿ ಮಾತಾಡ್ತಾ ಇದ್ದೀನಿ. ಗಣೇಶನ ಮೂರ್ತಿ ಅಂತ ನಾವು ಗಮನಿಸಿದ್ರೆ ಯೂಶಲಿ ಮಣ್ಣಲ್ಲಿ ಮಾಡುವಂಥದ್ದು, ಮಣ್ಣಿನ ಮೂರ್ತಿಗಳನ್ನೇ ಮಾಡ್ತೀವಿ ಅಲ್ವಾ?
ಕರೆಕ್ಟ್,
ಸೊ ಅದಕ್ಕೆ ಏನಾದರೂ ಪರ್ಟಿಕ್ಯುಲರ್ ರೀಸನ್ ಇದೆಯಾ ಸರ್?
100%. ಮತ್ತು ಈ ಗಣಪತಿ ಇದೆಯಲ್ಲ ಸರ್, ಇದು ತುಂಬ ಫ್ರೆಂಡ್ಲಿ, ಎಲ್ಲರಿಗೂ ಫ್ರೆಂಡ್ ಅವನು. ಗಣಪತಿ ಅಂದರೆ ದೊಡ್ಡವರಿಂದ ಚಿಕ್ಕವ್ರಿಗೆ ಎಲ್ಲಿ ಬೇಕಾದ್ರೂ ತಗೊಂಡು ಆಟ ಆಡ್ತಾರೆ.
ಕರೆಕ್ಟ್
ಏನೋ ನೆಗೆಟಿವ್ ರೋಡ್ ಇಟ್ಟಂದರೆ ತಗೊಂಡೋಗಲ್ಲ ಒಂದು ಗಣಪತಿ ಕೂರಿಸ್ಬಿಡ್ತಾರೆ, ಏನೋ ಒಂದು ಸಮಾಧಾನ.
ಕರೆಕ್ಟ್.
ನೋಡಿ, ಗಣಪತಿಯ ಚಿಂತನೆನೇ ಒಂದು ಭಾಳ ಅದ್ಭುತವಾಗಿದೆ ಸರ್. ನೋಡಿ, ಗಣಪತಿಗೆ ಕಿವಿ ತುಂಬ ದೊಡ್ಡದು. ಅವನೇನು ಇಂಡಿಕೇಟ್ ಮಾಡ್ತಾ ಇದ್ದಾನೆ ಅಂತಂದರೆ, ನೀನು ಫಸ್ಟ್ ಕೇಳಿಸ್ಕೊ ಮರೆಯ, ಫಸ್ಟ್ ಕೇಳಿಸ್ಕೊ, ಎಲ್ಲನೂ ಕೇಳಿಸ್ಕೊ. ಬಾಯಿ ತುಂಬ ಚಿಕ್ಕದು, ಸೊಂಡ್ಲು ದೊಡ್ಡದು, ಬಾಯಿ ತುಂಬ ಚಿಕ್ಕದು, ಕಡಿಮೆ ಮಾತಾಡು, ಜಾಸ್ತಿ ಕೇಳಿಸ್ಕೊ.
ಹ್ಞೂ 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 ಕರೆಕ್ಟ್.
ಮತ್ತು ಸಣ್ಣ ಕಣ್ಣು, ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸು.
ಗಮನಿಸುವಂಥ.
ಜೊತೆಗೆ ತುಂಬ ಹೊಟ್ಟೆ ದಪ್ಪ. ನೀನು ಒಳ್ಳೆಯದು, ನಿನ್ನ ಜೀವನದಲ್ಲಿ ಬರುವ ಒಳ್ಳೆಯದು, ನಿನ್ನ ಜೀವನದಲ್ಲಿ ಬರುವಂಥ ಕೆಟ್ಟದ್ದು ಎಲ್ಲವನ್ನ ಜೀರ್ಣ ಮಾಡ್ಕೋಬೇಕು ನೀನು.
ಅರಗಿಸ್ಕೊ.
ಎಲ್ಲನೂ ಅರಗಿಸ್ಕೊ, ನೀನು ಎಲ್ಲ ಒಳ್ಳೇದೇ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬೇಡ, ಎಲ್ಲವನ್ನ ಅರಗಿಸ್ಕೊ.
Okay
ಇದೆಲ್ಲ ಆಗಬೇಕು ಅಂದರೆ ನೀನು ಕುಂಡಲಿನಿ ಜಾಗೃತಿ ಮಾಡ್ಕೋಬೇಕು. ಅದಕ್ಕೆ ಸರ್ಪವನ್ನು ಕಟ್ಕೊಂಡಿದ್ದಾನೆ, ಕುಂಡಲಿನಿ ಸ್ವರೂಪ, ಜ್ಞಾನಕ್ಕೆ ಹೋಗ್ಬೇಕು ನೀನು. ಅದ್ರ ಜೊತೆಗೆ ಒಂದು ದಂತ ಇಲ್ಲ, ಒಂದು ದಂತ ಇರುವಂಥ ಸ್ವರೂಪ ಅದು. ಅದರ ಅರ್ಥ ಏನಂದರೆ, ಯಾವುದು ನಿನಗೆ ಬೇಕು ಅದನ್ನು ಮಾತ್ರ ಇಟ್ಕೋ, ಬೇಡದೇ ಇರೋದನ್ನು ತೆಗೆದಾಕ್ಬಿಡು ಜೀವನದಲ್ಲಿ.
okay okay
ಇದೇ ಆ ಇಡೀ ದೇಹದ ಸ್ವರೂಪ.
okay okay.
ಇನ್ನು ಗಣಪತಿಯನ್ನು ಪೂಜೆ ಮಾಡುವಂಥದ್ದು, ಗಣಪತಿ ಹಬ್ಬ ಯಾಕೆ ಮಾಡ್ತೀವಿ ಅಂತಂದರೆ, ಒಂದು ಪಾರ್ವತಿ ಸ್ನಾನ ಮಾಡ್ತಿರ್ತಾರೆ, ಆ ಸಂದರ್ಭದಲ್ಲಿ ದೇಹಕ್ಕೆ ಗಂಧವನ್ನು ಹಾಕ್ಕೊಂಡಿರ್ತಾರೆ. ಇವಾಗ ಹೊರಗಡೆ ಯಾರು ಬಂದ್ಬಿಟ್ರೆ ಅಂಥೇಳಿ ಆ ಗಂಧದಿಂದ ಒಂದು ಗೊಂಬೆಯನ್ನು ಮಾಡ್ತಾರೆ ಅಂತೆ. ಅದಕ್ಕೆ ಒಂದು ಜೀವನ ಕೊಡ್ತಾರೆ, ಒಂದು ಮಗು ಹುಟ್ಟುತ್ತೆ. ಆ ಮಗುಗೆ ಜನನ ಆದ ತಕ್ಷಣವೇ ಇಲ್ಲೊಂದು ಇನ್ಸಿಡೆಂಟ್ ಬಂದ್ಬಿಡುತ್ತೆ. ಇದಾದ ತಕ್ಷಣ ಶಿವ ಇರಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ
ಈ ಇವು ಖುಷಿ ಆಗೋಯ್ತು, ಮಗು ಆಗೋಯ್ತಲ್ಲ ನನಗೆ. ಇದಾದ ತಕ್ಷಣ ದೇವಾನುದೇವತೆಗಳನ್ನೆಲ್ಲ ಇನ್ವೈಟ್ ಮಾಡ್ತಾಳೆ ಅಮ್ಮನವರು, ಏ ಬನ್ನಿ ನನ್ನ ಮಗುನ ನೋಡಿ ಅಂತ. ಎಲ್ಲ ದೇವಾನುದೇವತೆಗಳು ಬರ್ತಾರೆ. ಈ ಟೈಮಲ್ಲಿ ಶನಿ ಕೂಡ ಬರ್ತಾನೆ. ಶನಿ ಕೂಡ ಬಂದಾಗ ಏನಾಗುತ್ತೆ, ಅವನು ಆ ಮಗುವನ್ನು ನೋಡಲ್ಲ, ಶನಿ ನೋಡಲ್ಲ.
ಹ್ಞೂ ಶನಿ.
ಅಮ್ಮನವರು ಕೋಪ ಬಂದ್ಬಿಡ್ತು, ನೀನು ನಾನು ತಾಯಿ ಜಗನ್ಮಾತೆ, ನಾನು ಹೇಳ್ತಾ ಇದ್ದೀನಿ, ನೀನು ನನ್ನ ಮಗುನೇ ನೋಡ್ತಾ ಇಲ್ಲ. ಇಲ್ಲಮ್ಮ, ನಿನಗೆ ಗೊತ್ತು, ನನ್ನ ಸ್ವರೂಪವೇ ನಿನಗೆ ಗೊತ್ತು, ನಾನು ಯಾರು ನೋಡಿದ್ರೂ ಅವ್ರಿಗೆ ಕೆಟ್ಟದ್ದಾಗತ್ತೆ ಅಂತ ಹೇಳ್ತಾರೆ, ಅದರಿಂದ ಬೇಡಮ್ಮ ಅಂತೇಳಿ ಇವನು ರಿಕ್ವೆಸ್ಟ್ ಮಾಡ್ಕೊತಾನೆ ಒಂದು ಕಥೆಯ ಪ್ರಕಾರ. ಸರಿ, ಆಗ ಪಾರ್ವತಿ ಹೇಳ್ತಾಳೆ, ಪರವಾಗಿಲ್ಲ ಅದೇನಾಗತ್ತಾಗಲಿ ನೀನು ನೋಡು ಅಂತ. ಹಿಂಸೆಯಿಂದ ನೋಡ್ಬಿಡ್ತಾನೆ. ಆ ನೋಡಿದ ಕಾರಣಕ್ಕೆ ಮುಂದೆ ಏನಾಗುತ್ತೆ, ಅವರು ಹೊರಗಡೆ ಹೊರಭಾಗದಲ್ಲಿ ಅವಳು ನಿಂತಿರ್ತಾನೆ, ಶಿವ ಬರ್ತಾನೆ. ಶಿವ ಬಂದಾಗ ಆ ಮಗು ಒಳಗಡೆಗೆ ಬಿಡೋದಿಲ್ಲ, ಅವರಿಬ್ರಿಗೂ ಯುದ್ಧ ಆಗತ್ತೆ. ಯುದ್ಧ ಆದಂಥ ಸಂದರ್ಭದಲ್ಲಿ ಕತ್ತನ್ನು ಕಡಿದು ಬಿಡ್ತಾರೆ. ಶನಿಯ ದೃಷ್ಟಿ ಬಿದ್ದದ್ದಕ್ಕೆ ಕರ್ಮಾನುಸಾರೇಣ ಮಗುಗೆ ತಲೆ ಹೋಯ್ತು ಅನ್ನುವಂಥದ್ದು ಕೂಡ ಒಂದಷ್ಟು ಉಲ್ಲೇಖಗಳು ನಮಗೆ ಸಿಗುತ್ತೆ. ಆ ಗಣಪತಿ ಹುಟ್ಟಿದ ದಿನವೇ ಗಣಪತಿ ಹಬ್ಬ, ganesh chaturthi.
Okay
ಆದರೆ ಇಲ್ಲಿ ಇದಕ್ಕಿಂತ ಈ ಸೇಮ್ ಇನ್ಸಿಡೆಂಟ್ ನಡೆಯೋ ಟೈಮಲ್ಲಿ ಇನ್ನೊಂದು ಇನ್ಸಿಡೆಂಟ್ ಆಗಿರುತ್ತೆ.
ಓಕೆ
ಅದೇನು ಇನ್ಸಿಡೆಂಟ್ ಅಂದರೆ, ಈ ಇಂದ್ರ ತನ್ನ ಗೆಳತಿಯರ ಜೊತೆ ಏಕಾಂತದಲ್ಲಿ ಇರ್ತಾರೆ.
ಓಕೆ. ಹ್ಞೂ
ದೂರ್ವಾಸ ಮಹರ್ಷಿಗಳು ಮಹಾಲಕ್ಷ್ಮಿಯಿಂದ ಒಂದು ಜಾಜಿಮಾಲೆಯನ್ನು ಪಡ್ಕೊಂಡು ಬರುವಂಥ ಸಂದರ್ಭದಲ್ಲಿ ಇಂದ್ರನು ಕೊಡಬೇಕು ಅಂತ, ಅದು ತುಂಬ ಶಕ್ತಿ ಸ್ವರೂಪವಾಗಿರುವಂಥದ್ದು, ಅದಿದ್ದರೆ ಇಡೀ ಜಗತ್ತನ್ನೇ ಗೆಲ್ಬೋದು, ಇಡೀ ಗಣಗಳಿಗೆ ನಾಯಕನಾಗ್ಬೋದು ಅಂತ. ಅವನು ಬಂದಾಗ ಅವನು ಏಕಾಂತದಲ್ಲಿದ್ದಾಗ ಏನು ಮಾಡ್ತಾನೆ, ಈ ದುರ್ವಾಸ ಮಹರ್ಷಿಗಳನ್ನು ಅವನು ನೆಗ್ಲೆಕ್ಟ್ ಮಾಡಿಬಿಡ್ತಾನೆ. ಮಾಡಿ ಏನು ಮಾಡ್ತಾನೆ, ಆ ಹೂವನ್ನು ತಗೊಂಡು ಎಸ್ದು ಬಿಡ್ತಾನೆ. ಎಸ್ತಾಗ ಈ ದುರ್ವಾಸ ಮಹರ್ಷಿಗಳ ಕೋಪ ಬಂತು, ನಿನ್ನ ಹತ್ರ ಇರುವಂಥದ್ದೆಲ್ಲವೂ ನಶಿಸಿ ಹೋಗಲಿ ಅಂತ ಶಾಪ ಕೊಟ್ಬಿಡ್ತಾನೆ. ಆ ಶಾಪವೇ ಸಮುದ್ರ ಮಥನ ನಡೆಯೋಕ್ಕೆ ಕಾರಣ ಆಯಿತು.
ಓಕೆ
ಆಸ್ತಿ ಗಿಸ್ತಿ ಎಲ್ಲ ಹೋಗ್ಬಿಡುತ್ತೆ ಅವ್ರದ್ದು, ದೇವಾನುದೇವತೆಗಳದೆಲ್ಲ. ಆ ಆನೆ ಏನು ಮಾಡುತ್ತೆ, ಆ ಜಾಜಿಮಾಲೆಯನ್ನು ತೆಗೆದುಕೊಂಡು ಅವಳ ಮಡದಿಯಾದಂತಹ ಹೆಣ್ಣಾನೆ, ಹರಿಣಿ ಅಂತ ಹೆಸರು, ಅವಳು ಕೊಡ್ತಾನೆ.
ಓಕೆ. ಹ್ಞೂ
ಅವರಿಬ್ಬರ ಸಂಬಂಧದಿಂದ ಒಂದು ಮಗು ಜನನ ಆಗತ್ತೆ, ಒಂದು ಚಿಕ್ಕ ಆನೆ ಮರಿ, ಅದು ಉತ್ತರಕ್ಕೆ ತಲೆ ಹಾಕಿ ಮಲಗಿರುತ್ತೆ.
ಓಕೆ ಓಕೆ. ಹ್ಞೂ
ಅದೇ ತಲೆಯನ್ನು ತೆಗೆದುಕೊಂಡು ಬಂದು ಗಣಪತಿಗಿಲ್ಲಿ ಹಾಕ್ತಾರೆ.
ಓಕೆ
ಅದಕ್ಕೆ ಅಲ್ಲಿ ಇಂದ್ರ ಗಣಗಳಿನ ನಾಯಕ, ಅವನಿಗೆ ಆ ಫಲ ಸಿಕ್ಕಬೇಕಿತ್ತು. ಬಟ್ ಅವ್ನು ಮಾಡಿದಂಥ ನೆಗ್ಲಿಜೆನ್ಸಿಯಿಂದ ಐರಾವತ ಮತ್ತು ಹರಿಣಿಯಿಂದ ಒಂದು ಮಗು ಜನನ ಆಗತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂತಂದರೆ, ಆ ಜಾಜಿ ಮಾಲೆಯನ್ನು ತೆಗೆದುಕೊಂಡು ಬಂದು ಹರಿಣಿ ಕೊಟ್ಟು ಅಲ್ಲಿ ಮಗು ಆಗುತ್ತೆ. ಆ ತಲೆಯನ್ನು ತೆಗೆದುಕೊಂಡು ಬಂದು ಗಣಪತಿಗೆ ಹಾಕಿದ್ದಕ್ಕೆ ಅವನು ಗಣನಾಯಕ ಆಗ್ತಾನೆ. ಅದಕ್ಕೆ ಅವನಿಗೆ ಗಣಪತಿ ಅನ್ನುವಂಥ ಹೆಸರು ಬರುತ್ತೆ. ಇದು ಗಣಪತಿ ಹೆಸರಿಗೆ ಕಾರಣ.
Okay okay okay.
ಎರಡನೇ ಇನ್ಸಿಡೆಂಟ್ ಏನಂದರೆ, ಇದೆಲ್ಲ ಮುಗಿದೋಯ್ತು, ಈ ಕಥೆಯೆಲ್ಲ ಆಗೋಯ್ತು. ಸ್ವಲ್ಪ ದಿನ ಆದಮೇಲೆ ಗಣಪತಿಗೆ ಮೊದಲ ಪೂಜೆ, ಅಗ್ರಸ್ಥಾನ ಎಲ್ಲವೂ ಸಿಕ್ತು. ಆದರೆ ಇದು ಹೆಂಗೆ ಅಂದರೆ, ಇದು ಪೋಸ್ಟಿಂಗ್, ಇದು ಈಗ ನಾನು ನೀವು ಅಣ್ಣ ತಮ್ಮದಿರು ಅಂತ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ
ನೀವು ಯಾವುದೋ ಒಂದು ಪೋಸ್ಟಲ್ಲಿ ಇದ್ದೀರಾ, ಬಟ್ ನಾನು ನಿಮ್ಮ ಹತ್ರ ಡೈರೆಕ್ಟಾಗಿ ಬರೋಂಗಿಲ್ಲ, ನಾನು ನಿಮ್ಮ ಅಪಾಯಿಂಟ್ಮೆಂಟ್ ತಗೊಂಡೇ ಬರಬೇಕು.
Okay okay okay.
ಇಲ್ಲಿ ಪಾರ್ವತಿ ಏನು ಮಾಡ್ತಾ ಇದ್ದಾಳೆ, ತನ್ನ ಮಗನಿಗೋಸ್ಕರ 12 ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾಳೆ. ಆ ತಪಸ್ಸನ್ನು ಮಾಡಿದಂಥ ಸಂದರ್ಭದಲ್ಲಿ ಈ ತೃತೀಯ ದಿನ, ಭಾದ್ರಪದ ಮಾಸದ ತೃತೀಯ ದಿನ ಅವನು ಪ್ರತ್ಯಕ್ಷನಾಗ್ತಾನೆ ಗಣಪತಿ.
ಯಾರು? ಓಕೆ
ಪ್ರತ್ಯಕ್ಷನಾದಾಗ ಆ ಸ್ವರೂಪವನ್ನು ನೋಡಿ ಇವಳು ಭಾವುಕಳಾಗಿ ಕಣ್ಣಲ್ಲಿ ನೀರು ಹಾಕತ್ತಾಳೆ. ಇವಳು ಏನು ಮಾತಾಡಿಸ್ತಾನೆ ಇಲ್ಲ ಅವನನ್ನು, ಅಷ್ಟು ಭಾವುಕಳಾಗ್ಬಿಟ್ಟಿದ್ದಾಳೆ. 12 ವರ್ಷ ತಪಸ್ಸು ಮಾಡಿರೋದು, ನಮ್ಮ 12 ವರ್ಷ ಅಲ್ಲ, ಅವರ 12 ವರ್ಷ.
ಓಕೆ
ನಮ್ಮ ಒಂದು ವರ್ಷ is equal to ಅವ್ರಿಗೆ ಒಂದು ದಿನ. ಆ 12 ವರ್ಷ ತಪಸ್ಸು ಮಾಡಿದಾಗ ಆ ಗಣಪತಿ ಹೇಳ್ತಾ ಇದ್ದಾನೆ ಏನಂತಂದರೆ, ಅಮ್ಮ ಏನು ಬೇಕು ನಿನಗೆ, ನಾನು ಬಂದಿದ್ದೀನಿ ಮಾತಾಡು, ಏನು ಬೇಕು ನಿನಗೆ ಅಂತ. ಇವಳೇನು ಮಾತಾಡಲ್ಲ, ಅವನು ಹೊರಟೋಗ್ಬಿಡ್ತಾನೆ, ವಾಪಸ್ ಅಪ್ರತ್ಯಕ್ಷನಾಗ್ಬಿಡ್ತಾನೆ. ಅಯ್ಯೋ ಬಂದಿದ್ದ ಮಗನ ಕಳಿಸ್ಬಿಟ್ನಲ್ಲ ನಾನು, ಏನೂ ಕೇಳಲೇ ಇಲ್ವಲ್ಲ. ಆಗ ಶಿವ ಬಂದು ಹೇಳ್ತಾನೆ, ಏನು ಬೇಜಾರು ಮಾಡ್ಕೋಬೇಡ, ಒಂದು ಕೆಲಸ ಮಾಡು, ಆ ಮಣ್ಣಿದೆಯಲ್ಲ ಆ ಮಣ್ಣಿನಿಂದ ತೆಗೆದುಕೊಂಡು ಒಂದು ಗಣಪತಿಯ ಸ್ವರೂಪವನ್ನು ಮಾಡು, ಮತ್ತೆ ನೀನು ಅವನನ್ನು ಪ್ರಾರ್ಥನೆ ಮಾಡು, ಅವನು ಬರ್ತಾನೆ ಅಂದಾಗ ಮತ್ತೆ ಅವಳು ಪ್ರಾರ್ಥನೆ ಮಾಡ್ತಾಳೆ. ಅದರ ನೆಕ್ಸ್ಟ್ ಡೇ ಅಂದರೆ ಚತುರ್ಥಿ ದಿನ ಮತ್ತೆ ಪ್ರತ್ಯಕ್ಷನಾಗ್ತಾನೆ.
okay
ಆಗ ಅವರಿಬ್ಬರು ಸಂವಾದ ಆಗತ್ತೆ. ಆಗ ಅವನೊಂದು ವರವನ್ನು ಕೊಡ್ತಾನೆ. ದೇವಾನುದೇವತೆಗಳು ಮತ್ತು ಎಲ್ಲ ಮನುಷ್ಯರು ಯಾರೆಲ್ಲ ಮಣ್ಣಿನಿಂದ ಭಾದ್ರಪದ ಮಾಸದಲ್ಲಿ ಗಣಪತಿ ಪೂಜೆಯನ್ನು ಮಾಡ್ತಾರೋ, ಮಣ್ಣಿನಿಂದ ವಿಶೇಷವಾಗಿ ಪೂಜೆ ಮಾಡ್ತಾರೋ ಅವರಿಗೆ ಸಕಲ ಸಂಕಷ್ಟಗಳನ್ನು ಕೂಡ ನಾನು ನಿವಾರಣೆ ಮಾಡ್ತೇನೆ ಅಂತೇಳಿ ವರವನ್ನು ಕೊಡ್ತಾನೆ. ಅಂದಿನಿಂದ ದೇವಾನುದೇವತೆಗಳು ಮಣ್ಣಿನಿಂದ ಗಣಪತಿ ಮಾಡಲಿಕ್ಕೆ ಪೂಜೆ ಮಾಡ್ತಾರೆ. ಅದು ಇಲ್ಲಿವರೆಗೂ ಬಂದಿದೆ. ಆದರೆ ಗಣಪತಿಯನ್ನು ಇವತ್ತು ನಾವು 6 ಅಡಿ, 8 ಅಡಿ, 12 ಅಡಿ, 16 ಅಡಿ, 20 ಅಡಿ ಎಲ್ಲ ಗಣಪತಿ ಇಡ್ತೀವಲ್ಲ, ಈ ಯಾವ ಗಣಪತಿಗಳು ಕೂಡ ಪೂಜೆ ಮಾಡಲಿಕ್ಕೆ ಯೋಗ್ಯವಿಲ್ಲ ಶಾಸ್ತ್ರಗಳ ಪ್ರಕಾರ.
ಓಕೆ.
ಅವೆಲ್ಲವೂ ಕೂಡ ನಾವು ಆಕರ್ಷಣೆಗೋಸ್ಕರ ಏನೋ ಒಂದು ಸ್ವರೂಪಕ್ಕೋಸ್ಕರ ಮಾಡ್ಕೊತಾ ಇದೀವಿ ಹೊರತು ಅದರಿಂದ ಕೆಟ್ಟದ್ದೇ ಆಗುತ್ತೆ ಹೊರತು ಒಳ್ಳೇದಂತೂ ಆಗಲ್ಲ. ಯಾಕೆ ಅಂದರೆ ಯಾವಾಗಲೂ ಒಂದು ವಿಗ್ರಹ ಗಟ್ಟಿ ಇರಬೇಕು, ಟೊಳ್ಳಿರಬಾರ್ದು. ನೀವು ಅಷ್ಟೆತ್ತರ ಮಾಡಿದಾಗ ಹೊಟ್ಟೆ ಒಳಗಡೆ ಎಲ್ಲ ಟೊಳ್ಳು ಮಾಡಿರ್ತೀರ, ಆಗೋದು ಪೂಜೆ ಮಾಡಲಿಕ್ಕೆ ಯೋಗ್ಯವಾದದ್ದಲ್ಲ.
ಓಹೋ.
ಅದಕ್ಕೆ ನಾ ಎಲ್ಲರಿಗೂ ಈ ಕಾರ್ಯಕ್ರಮದ ಮುಖಾಂತರ ಹೇಳೋದೇನೆಂದರೆ, ಓಕೆ ನಿಮ್ಮ ಖುಷಿಗೆ ನೀವೇನೋ ಮಾಡಿ, ಆದರೆ ಒಂದು ಚಿಕ್ಕ ಗಣಪತಿಯನ್ನು ಇಟ್ಟು ಅದಕ್ಕೆ ನೀವು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅದನ್ನು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ಅದನ್ನು ವಿಸರ್ಜನೆ ಮಾಡಬೇಕು.
Okay okay okay.
ಅದನ್ನು ಸುಮ್ಮನೆ ಇಟ್ಕೊಳ್ಳಿ, ಆದರೆ ಮೂಲ ಪೂಜೆ ಮಾಡುವಾಗ ಮಣ್ಣಿಂದ ಇರಬೇಕು. ಮಗಳು ನೋಡಿ, ನಾವು ಮರಣಕಾಲದಲ್ಲಿ ಇಲ್ಲ ಭೂಮಿಗೆ ಹಾಕ್ತಾರೆ, ಇಲ್ಲ ಸುಡ್ತಾರೆ, ಇಲ್ಲ ನೀರಿಗೆ ತಗೊಂಡೋಗಿ ಹಾಕ್ತಾರೆ.
ಹೌದು
ಅಂದರೆ ಪಂಚಭೂತಗಳಿಂದ ಸೃಷ್ಟಿಯಾಗಿರುವಂಥ ದೇಹವನ್ನು ಪಂಚಭೂತಗಳಲ್ಲೇ ಹಾಕಬೇಕು ಅನ್ನುವಂಥದ್ದು ಅದು ಸೀಕ್ರೆಟ್.
ಹೌದು,
ಅದೇ ಥರ ಇಲ್ಲಿ ಗಣಪತಿಯನ್ನು ನೀವು ಪಂಚಭೂತಗಳಿಂದನೇ ಮಾಡಿದ್ದೀರಾ. ಯಾವಾಗ ನೀವು ಅದನ್ನು ತೆಗೆದುಕೊಂಡೋಗಿ ನೀರಲ್ಲಿ ಬಿಡ್ತೀರೋ ಅದು ಸಂಪೂರ್ಣವಾಗಿ ಪ್ರಕೃತಿಯಲ್ಲಿ ಸೇರಬೇಕು.
ಕರಗೋಗುತ್ತೆ.
ಆವಾಗ ಮಾತ್ರ ನಿಮಗೆ ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಅದರಿಂದ ನಿಮಗೆ ಪೂಜೆ ಮಾಡಿರೋರ್ಗೂ ಒಳ್ಳೇದಾಗಲ್ಲ, ಆಚರಣೆ ಮಾಡಿದವ್ರಿಗೂ ಒಳ್ಳೇದಾಗಲ್ಲ.
ಸರ್, ಇದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ದೆ.
ನೀವು ಹೇಳಿದ್ರು ಕೂಡ, ಬಟ್ ಅದನ್ನು ಇನ್ನೊಂದ್ಸಲ ನಾನು ಕೇಳಬೇಕು. ಏನಂದರೆ ಈಗ ನಾವು ಗಣೇಶ ಅನ್ನೋ ಒಂದು ದೇವರಿಗೆ ಒಂದು ಸಲುಗೆ ಇದೆ ನಮಗೆ.
ಹೌದು,
ಬೇರೆ ದೇವರುಗಳನ್ನ ನಾವು ಸ್ವಲ್ಪ ಸೀರಿಯಸ್ ಆಗಿ ಗಂಭೀರವಾಗಿ ಪರಿಗಣಿಸಿದರೆ ಗಣೇಶನ ಸ್ವಲ್ಪ ನಾವು ಒಂದು ಸ್ವಲ್ಪ ಸಣ್ಣ ಸ್ವಲ್ಪ ಮಟ್ಟ ಸಲುಗೆ ಇದೆ. ಯಾಕೆ ಅಂತಂದರೆ ಗಣೇಶ ನಾವು ಯಾವ ಬೇಕಾದ್ರೂ ರೂಪನೂ ಕೊಡ್ತೀವಿ, ಮಗುವಿನ ರೂಪ ಕೊಡ್ತೀವಿ, ಕೃಷ್ಣನ ರೂಪಕ್ಕೆ ಬೇಕಾದ್ರೆ ಕೊಟ್ಬಿಡ್ತೀವಿ.
ಕರೆಕ್ಟ್.
ನಿನ್ನೆ ನಾನೊಂದು ನೋಡಿದೆ, ಒಂದು ತುಂಬ ರಸ್ತೆಯಲ್ಲಿ ಹಿಂಗೆ ಬರಬೇಕಾದ್ರೆ ಒಂದು ಒಳ್ಳೆ ಇದನ್ನು ಮುಂಡಾಸ್ ಸುತ್ತಿದ್ದಾರೆ ಮತ್ತು ಹಿಂಗೊಂದು ಶಲ್ಯ ಹಾಕಿದ್ದಾರೆ, ಹಿಂಗೆ ಕೂತ್ಕೊಂಡಿದ್ದಾನೆ, ಹಿಂಗೆ ಹಿಂಗೆ ಒಂಥರ ಸ್ಟೈಲಲ್ಲಿ ಕೂತ್ಕೊಂಡ್ರು ಗಣೇಶನ್ ನೋಡಿದೆ. ನನಗನ್ನಿಸ್ತು ಎಷ್ಟು ಚೆನ್ನಾಗಿದೆ ಅಲ್ವಾ ಅಂಥೇಳಿ. ಇದು ಬಿಟ್ಟು ಕೂಡ ಅಂದರೆ ಈಗ ನಮ್ಮ ಆಪರೇಷನ್ ಸಿಂಧೂರ ಆದರೆ ನಾವೇನು ಮಾಡ್ತೀವಿ, ಅವನಿಗೆ ಯೋಧನ ರೂಪ ಕೊಡ್ತೀವಿ.
ಯೋಧನ ರೂಪ ಕೊಟ್ಬಿಡ್ತೀವಿ.
ಓಕೆ, ಸೊ ಏನು ಬೇಕಾದರೂ ನಾವು ಕೊಡ್ತೀವಿ, ಮಿಲಿಟರಿ, ಪೊಲೀಸು, ಯಾವುದು. ಸೊ ಇದು ನೀವು ಹೇಳ್ದಂಗೆ ಜನ ತಮ್ಮ ಒಂದು ಆಕರ್ಷಣೆಗೋಸ್ಕರ, ತಮ್ಮದೊಂದು ಅಭಿಮಾನ ತೋರ್ಸೋಕ್ಕೋಸ್ಕರ ಮಾಡ್ತಾರೆ. ಪ್ರಶ್ನೆ ಏನಂದರೆ ಇದು is it okay to do that? Is okay?
no, ಮಾಡಬಾರ್ದು ಸರ್.
ಹೌದಾ?
ಯಾಕಂದರೆ ಪ್ರತಿ ಒಂದು ದೇಹದ ಕಲ್ಪನೆಗೂ ಕೂಡ ಒಂದು ಹೊರ, ಒಂದು ಎನರ್ಜಿ ಅಂತ ಇರ್ತದೆ. ಆ ಎನರ್ಜಿಯನ್ನು ನಾವು ಡಿಸ್ಟರ್ಬ್ ಮಾಡ್ತಾ ಇದ್ದೀವಿ.
ಅವರ ಹಾಂ, ಓಕೆ ಓಕೆ,
ಯಾಕಂದರೆ ಆ ಗಣಪತಿಯ ಸ್ವರೂಪವೇ ಬೇರೆ. ಯಾಕೆ ನಾವು ಬೇರೆ ಬೇರೆ ರೂಪದಲ್ಲಿ ಗಣಪತಿ ನೋಡ್ತೀವಿ ಅಂದರೆ, ನೋಡಿ, ಗಣಪತಿ ಮಗು ಆಗಿದ್ದ, ಮತ್ತು ಅದಾದಮೇಲೆ ಅದಕ್ಕೆ ತೊಗೊಂಡು ಬಂದು ಆನೆ ತಲೆಯನ್ನು ಹಾಕಿದ್ರು, ಮತ್ತು ಅವನು ಬುದ್ಧಿಯ ಪ್ರತೀಕ ಆಗಿರೋದ್ರಿಂದ ನನ್ನ ಬುದ್ಧಿಶಕ್ತಿ ನನಗೇನು ತೋಚುತ್ತೋ ನಾನು ಆ ರೀತಿಯಾಗಿ ಗಣಪತಿಯನ್ನು ನೋಡ್ತೀನಿ ಅನ್ನುವಂಥದ್ದು ಅದು ಕಲ್ಪನೆ. ಆದರೆ ಗಣಪತಿಯನ್ನು ಗಣಪತಿ ಸ್ವರೂಪದಲ್ಲೇ ಪೂಜೆ ಮಾಡಬೇಕು. ನಾನು ಭಾಷಣ ಮಾಡುವಾಗ, ಅನೇಕ ಕಡೆ ಉಪನ್ಯಾಸ ಮಾಡುವಾಗ ನಾನು ಇದನ್ನು ಹೇಳ್ತಿರ್ತೀನಿ, ಗಣಪತಿನ ಗಣಪತಿ ಥರನೇ ಪೂಜೆ ಮಾಡಿ. ಅದನ್ನು ಆಡಂಬ. ಅದಕ್ಕೆ ನೀವು ನೋಡಿ ಸರ್, ತುಂಬ ವರ್ಷಗಳೆಲ್ಲ ನೀವು ನೋಡಿರಬೇಕು, ಆರ್ಕೆಸ್ಟ್ರಾ ಮಾಡ್ತಿದ್ರು, ಅದಕ್ಕೆ ಚೀಟಿ ಫಂಡ್ ಹಾಕ್ತಿದ್ರು, ಮತ್ತು ಗಣಪತಿ ಕೂರಿಸ್ಬಿಟ್ಟು ಕಾರು, ಲಾಟ್ರಿ ಎಲ್ಲ ಫ್ರೀಯಾಗಿ ಕೊಡ್ತಾಯಿದ್ರು.
ಹೌದು. ಹ್ಞೂ ಹ್ಞೂ.
ಅವ್ರನ್ನೆಲ್ಲ ನೀವು ನೋಡಿ, ಒಂದು 10 ವರ್ಷ 5 ವರ್ಷ ಮಾಡಿರೋರನ್ನ ಸುಮ್ಮನೆ ನೀವು ಒಂದ್ಸರಿ ನೋಡಿ, ಫ್ಯಾಮಿಲಿ ಎಲ್ಲ ಪ್ರಾಬ್ಲಮ್ಸು. ಅಯ್ಯೋ ಸಾರ್, ನಮ್ಮ ತಾವೇ ದುಡ್ಡಿಲ್ಲ, ಗಣಪತಿಯಲ್ಲಿ ಸರ್ ಕೂರ್ಸೋಣ. ಅಲ್ಲಪ್ಪ, ನೀವು 10 ವರ್ಷ ನೀನು ಶ್ರದ್ಧಾಭಕ್ತಿಯಿಂದ ಗಣಪತಿ ಕೂರ್ಸಿ ಅಷ್ಟು ಅದ್ದೂರಿಯಾಗಿ ಪೂಜೆ ಮಾಡಿದ್ಮೇಲೆ ನಿನ್ಗೆ ಅದರಿಂದ ಒಳ್ಳೆ ತಾನೇ ಆಗಬೇಕು. ಯಾಕೆ ಈ ಗಣಪತಿ ಕೂರ್ಸೋಕ್ಕಾಗ್ತಿಲ್ಲ? ಚಿಕ್ಕದಾಗಾರು ಕೂರಿಸ್ಬೇಕು ತಾನೇ ನೀವು. ಅಂದರೆ ನಾವು ಗೊತ್ತಿಲ್ಲದೆ ಇವತ್ತಿನ ಸಂತೋಷಕ್ಕೋಸ್ಕರ ಫ್ಯೂಚರ್ನ ಹಾಳು ಮಾಡ್ಕೋತಾ ಇದ್ದೀವಿ ಅಂತ.
ಬಟ್ ಅದು ಏನಾದ್ರಿಂದ ಏನು ತಪ್ಪಾಗುತ್ತೆ?
ಸರ್, ನಮ್ಮಲ್ಲಿ ಆಗಮ ದೋಷಗಳು ಅಂತ ಇದೆ. ಈಗ ಎಕ್ಸಾಂಪಲ್ ಸರಳವಾಗಿ ನಿಮ್ಗೆ ಅರ್ಥ ಮಾಡಿಸೋದೇನೆಂದರೆ, ಒಂದು ವೈಷ್ಣವ ಪದ್ಧತಿ ಪ್ರಕಾರ ಅವರು ಅಧ್ಯಯನ ಮಾಡಿದ್ದಾರೆ ಅಂತಂದರೆ, ನಾನು ಶೈವಾಗಮದ ಪ್ರಕಾರ ನಾನು ಅಧ್ಯಯನ ಮಾಡಿದ್ದೀನಿ ಅಂತಂದರೆ, ನಾನು ಅವರು ಪ್ರತಿಷ್ಠಾಪನೆ ಮಾಡಿರುವಂಥ ದೇವ್ರನ್ನ ನಾನು ಬಂದು ಪೂಜೆ ಮಾಡೋಂಗಿಲ್ಲ. ಯಾಕೆ ಮಾಡೋಂಗಿಲ್ಲ ಅಂದರೆ ಆಗಮ ಲೋಪ ಆಗೋಯ್ತು. ಅವರು ಹೇಳಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿರುವ ಮಂತ್ರಗಳು ಬೇರೆ, ಈಗ ನಾನು ಹೇಳ್ತಾ ಇರೋದು ಮಂತ್ರಗಳು, ಪೂಜಾ ವಿಧಾನ ಬೇರೆ, ಲೋಪ ಆಯಿತು. ಆಗ ಅದರಿಂದ ನೆಗೆಟಿವ್ ವೈಬ್ರೇಷನ್ಸ್ ಆಗುತ್ತೆ, ಆ ದೇವರಲ್ಲಿ ಚೈತನ್ಯ ಕಮ್ಮಿ ಆಗುತ್ತೆ. ಅದೇ ಥರ ಇಲ್ಲಿ ಆಗಮ ದೋಷ ಏನಾಗುತ್ತೆ ಅಂದರೆ, ಒಂದು ಮೂರ್ತಿಗೆ ಅದರದೇ ಆದ ಒಂದು ಕಲ್ಪನೆ, ಒಂದು ಶಾಸ್ತ್ರ ಸಮ್ಮತ ಅಂತ ಇರ್ತದೆ. ಆದರೆ ನೀವು ಅದನ್ನು ಯಾವುದನ್ನು ಇಲ್ಲಿ ಫಾಲೋ ಮಾಡ್ತಾ ಇಲ್ವಲ್ಲ, ಆಗ ಅದು ಲೋಪ ಆದಂಗೆ ತಾನೆ.
ಆ ಲೋಪ ಆದಾಗ ಏನಾಗುತ್ತೆ, ಅದರಿಂದ ನೆಗೆಟಿವ್ ಎನರ್ಜಿ ನಮಗೆ ಇಂಪ್ಯಾಕ್ಟ್ ಆಗುತ್ತೆ. ಸರಳವಾಗಿ ಹೇಳಬೇಕು ಅಂದರೆ, ಈಗ ನಾನು ನಿಮಗೆ ಬೈದ್ಬಿಟ್ರೆ ನಿಮಗೆ ಟ್ರಿಗರ್ ಆಗುತ್ತೆ ಸರ್, ನಾನು ಹೊಗಳಿದ್ರೆ ನಿಮಗೆ ಖುಷಿ ಆಗುತ್ತೆ. ಇದೇ ಮಂತ್ರಕ್ಕಿರೋ ಶಕ್ತಿ. ಆ ಮಂತ್ರದಿಂದ ನಾವು ಮಾಡುವಂಥ ಪೂಜೆಗಳು ನನ್ನ ಪಕ್ಕದಲ್ಲಿರುವಂಥವ್ರಿಗೆ ಅದು ಒಂದು ಎನರ್ಜಿನ ಕ್ರಿಯೇಟ್ ಮಾಡುತ್ತೆ ಅಂದರೆ, ಆ ಮಂತ್ರದಿಂದ ದೇವತೆಗಳಿಗೂ ಕೂಡ ಅದು ಒಂದು ಎನರ್ಜಿ ಪಾಸ್ ಆಗುತ್ತೆ.
ಓಕೆ,
ಯೂನಿವರ್ಸ್ ಜೊತೆ ಅದು ರಿಯಾಕ್ಟ್ ಮಾಡುತ್ತೆ. ಎಲೆಕ್ಟ್ರಾನ್, ನ್ಯೂಟ್ರಾನ್, ಪ್ರೋಟಾನ್ ಶಕ್ತಿ ಅಂತ ಏನು ಕರಿತೀವಿ, ಮಂತ್ರಗಳ ಜೊತೆ ಅದು ಸೇರುತ್ತೆ. ಅದಕ್ಕೆ ನಾವು ಯಾವುದೇ ಒಂದು ವಿಗ್ರಹಾರಾಧನೆಗಳನ್ನು ಮಾಡುವಾಗ, ಶಿಲ್ಪಶಾಸ್ತ್ರಗಳನ್ನು ಮಾಡುವಾಗ ನಾವು ವಿಗ್ರಹ ಸ್ವರೂಪ ಅಂತ ಇರ್ತದೆ, ಅದನ್ನು ಲೋಪ ಮಾಡಿರುವಂಥ ವಿಗ್ರಹಗಳನ್ನು ನಾವು ಇಟ್ಟು ಪೂಜೆ ಮಾಡೋದಿಲ್ಲ.
ಮಾಡೋದಿಲ್ಲ. ಹೌದು.
ಅದರಿಂದ ಇಲ್ಲೂ ಕೂಡ ಲೋಪ, ಅದೇ ಒಳಗಡೆನೆ ಟೊಳ್ಳಿದ ಮೇಲೆ ಅದು ಲೋಪ ಆದಂಗೆ ಲೆಕ್ಕ. ಅದರಿಂದ ನಮ್ಗೆ ಹೇಗೆ ಬೇಕೋ ಹಾಗೆ ಗಣಪತಿಯನ್ನು ಪೂಜೆ ಮಾಡಬಾರ್ದು. ಬರೀ ಗಣಪತಿ ಅಷ್ಟೇ ಅಲ್ಲ ಸರ್, ಈಗ ಲಕ್ಷ್ಮಿ ಹಬ್ಬ ಬಂತು, ಮೊನ್ನೆ ಹಬ್ಬ ಆಯಿತು, ಅದರಲ್ಲಿ ಕೂಡ ಲಕ್ಷ್ಮಿಗೆ ಜ್ಯುವೆಲರಿ ಇಡಿಸ್ಬಿಟ್ಟು ಅದು ಬೋರ್ಡ್ ಹಾಕೊಳ್ಳುವಂಥದ್ದು, ಅವ್ರದ್ದು ಯಾವುದೋ ಒಂದು ಬ್ಯಾನರ್ನ ಇಡಿಸ್ಬಿಟ್ಟು ಲಕ್ಷ್ಮಿನ ಇಟ್ಕೊಂಡಿರುತ್ತೆ, ಈ ಥರದ್ದೆಲ್ಲ ಇತ್ತೀಚೆಗೆ ಜಾಸ್ತಿ ಆಗ್ತಾಯಿದೆ. ದಯವಿಟ್ಟು ನಾನು ಹೇಳೋದೇನೆಂದರೆ ಅದನ್ನು ಮಾಡಬೇಡಿ. ಆಚರಣೆಗಳು ಹೇಗಿದೆ ಅದನ್ನು ಹಾಗೇ ಮಾಡಿದ್ರೆ ಅದರಿಂದ ನಮ್ಗೆ ಒಳ್ಳೇದಾಗುತ್ತೆ.
Okay, moral of the story ಅಂದರೆ ಬಾಟಮ್ ಲೈನ್ ಏನಂದರೆ, ಈಗ ಒಂದು ಆಕರ್ಷಣೆಗೋಸ್ಕರ ನೀವೀಗ ತುಂಬ ಜನ ಅದನ್ನು ಖರೀದಿ ಮಾಡಿರ್ತಾರೆ, ಒಂದು ತುಂಬ ಜನ ಅದನ್ನು ಪ್ರೊಡ್ಯೂಸ್ ಮಾಡಿರ್ತಾರೆ ಈ ಥರ ವಿಗ್ರಹಗಳನ್ನ ಅಲ್ವಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟು.
ಅವ್ರದ್ದು ಒಂದು ಜೀವನೋಪಾಯ ಅಲ್ವಾ? ಅವರು ಲಕ್ಷಾಂತರ ಬಂಡವಾಳ ಹಾಕಿರ್ತಾರೆ, ಇವರು ಲಕ್ಷಾಂತರ ರೂಪಾಯಿ ಕೊಟ್ಟು ಅದನ್ನು ತರ್ತಾರೆ. ಬಟ್ ಅದನ್ನು ಮಾಡೋದ್ರ ಜೊತೆಗೆ ನೀವು ಪಕ್ಕದಲ್ಲಿ ಒಂದು ಚಿಕ್ಕ ಮಣ್ಣಿನ ಗಣಪತಿನ ಇಟ್ಟು ಅದನ್ನು ನೀವು ಪೂಜೆ ಮಾಡಿ, ಶಾಸ್ತ್ರೋಕ್ತ ಪೂಜೆ ಮಾಡಿ.
ಚಿಕ್ಕ ಮಣ್ಣಿನ ಗಣಪತಿಯನ್ನು ಇಟ್ಟು ಅದನ್ನು ಶಾಸ್ತ್ರೋಕ್ತ ಪೂಜೆ ಮಾಡಿ, ಇದನ್ನು ಸುಮ್ಮನೆ ಶೋಗೋಸ್ಕರ ಜನಕ್ಕೆ ನೋಡೋಕ್ಕೋಸ್ಕರ ಅದನ್ನು ಇಟ್ಕೊಳ್ಳಿ.
ಎಸ್ ಎಸ್, ಅಷ್ಟು ಹೇಳ್ತಾ ನೆಕ್ಸ್ಟ್ ಪ್ರಶ್ನೆ ಬರೋದಾದರೆ ಸರ್, ನಾವು ಸಗಣಿಯ ಗಣೇಶನ ಕೂಡ ನಮ್ಮ ಹಳ್ಳಿಗಳಲ್ಲಿ ಮಾಡ್ತಾರೆ ಅಂತ ತಾವು ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹೌದೌದು, ಖಂಡಿತ. ಇದು ಶನೇಶ್ವರ ಸ್ವಾಮಿಯ ಕಂಟಿನ್ಯೂಟಿ ಸ್ಟೋರಿ ಇದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದ್ಸರಿ ಗಣಪತಿಯನ್ನು ನೋಡಿದ್ರು, ಅದಕ್ಕೋಸ್ಕರ ಕರ್ಮಾನುಸಾರೇಣ. ಅಂದರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂದರೆ, ಕರ್ಮ ಅನ್ನುವಂಥದ್ದು ದೇವಾನುದೇವತೆಗಳಿಗೂ ಬಿಟ್ಟಿದ್ದಲ್ಲ, ಎಲ್ಲರೂ ಕೂಡ ಅದನ್ನು ಫೇಸ್ ಮಾಡಬೇಕಾಗ್ತದೆ. ಇನ್ನು ಪ್ರಮುಖವಾಗಿ ಈ ಶನೇಶ್ವರ ಸ್ವಾಮಿದು ಅದರ ಕಂಟಿನ್ಯೂಟಿ ಸ್ಟೋರಿ ಹೆಂಗಿದೆ ಅಂದರೆ, ಅದನ್ನು ಮುಗಿಸ್ಕೊಂಡು, ಆ ಇನ್ಸಿಡೆಂಟ್ ಮುಗಿಸ್ಕೊಂಡು ಮನೆಗೆ ಬರ್ತಾನೆ. ಜ್ಯೇಷ್ಠಾದೇವಿ ಮಡದಿ, ಅವಳು 5 ದಿನದ ಸ್ನಾನವನ್ನು ಮುಗಿಸಿ ಗಂಡನ ಬರುವಿಕೆಯನ್ನು ಕಾಯ್ತಾ ಇರ್ತಾಳೆ. ಶನಿ ನೋಡ್ತಾನೆ ಇಲ್ಲ, ಅವನಿಗೆ ಭಯ, ಎಲ್ಲ ನಾನು ನೋಡಿದ್ರೆ ನನ್ನ ಹೆಂಡ್ತಿಗೆ ಮತ್ತೆ ಪ್ರಾಬ್ಲಮ್ ಆಗುತ್ತೋ ಅಂತ. ಇವಳು ಬೇಜಾರು ಮಾಡ್ಕೊಬಿಡ್ತಾಳೆ, ನನ್ನನ್ನು ನೀನು ನೋಡದೆ ತಿರಸ್ಕಾರ ಮಾಡ್ತಾ ಇದೀಯಾ, ಇನ್ನು ಮೇಲೆ ಇಡೀ ಮುಂದಿನ ಜೀವನದಲ್ಲಿ ಯಾರನ್ನು ಕೂಡ ನೀನು ಕಣ್ಣೆತ್ತು ನೋಡಿದಂಗೆ ಆಗಲಿ ಅಂತ ತನ್ನ ಗಂಡನಿಗೆ ಶಾಪ ಕೊಟ್ಬಿಡ್ತಾಳೆ ಅವಳು. ಅದಕ್ಕೆ ಶನೇಶ್ವರ ಸ್ವಾಮಿಯ ನೀವು ಯಾವುದೇ ವಿಗ್ರಹಗಳನ್ನು ನೋಡಿ, ಇಲ್ಲ ಕೆಳಮುಖ ಇರುತ್ತೆ ಮೇಲ್ಮುಖ ಇರುತ್ತೆ, ನೇರ ದೃಷ್ಟಿಯನ್ನು ಕೊಡೋದಿಲ್ಲ.
ಹ್ಞೂ ಹ್ಞೂ
ನೇರವಾಗಿ ನೋಡಿದ್ರೆ ಸಮಸ್ಯೆ ಆಗುತ್ತೆ ಅಂತ.
ಓಕೆ.
ಆದರೆ ಇಲ್ಲಿ ಶನಿ ಅನ್ನುವಂಥ ಕರ್ಮ ಏನು ಹೇಳುತ್ತೆ, ನೀನು ಒಳ್ಳೇದು ಮಾಡಿದರೆ ನಿಂಗೆ ಒಳ್ಳೇದಾಗತ್ತಪ್ಪ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದಾಗತ್ತೆ ಅಷ್ಟೇ. ಹಿಂಗೆ ಬರಬೇಕಾದ್ರೆ ಏನಾಗುತ್ತೆ, ಈ ಗಣಪತಿ ಆಟ ಆಡ್ಕೊಂಡು ಬರ್ತಿರ್ತಾನೆ, ಎದುರುಗಡೆ ಶನೇಶ್ವರ ಸ್ವಾಮಿ ಬರ್ತಾರೆ.
ಬಂದ್ಬಿಟ್ಟು ಗಣಪತಿ ಕೇಳ್ತಾರೆ, ನೋಡಪ್ಪ ನಾನು ಎಲ್ಲರ ಹತ್ರನೂ ಹೋಗ್ಬಿಟ್ಟು ಬಂದಿದ್ದೀನಿ, ನಿನ್ನ ಹತ್ರನೂ ಈಗ ನಾನು ಬರಬೇಕು, ಕರ್ಮಾನುಸಾರೇಣ ಆಲ್ರೆಡಿ ಮುಂಚೆ ಒಂದು ಸರಿ ಬಂದಿದ್ದೆ, ಬಟ್ ಈಗ ನಾನು ನಿನ್ನ ರಾಶಿ ಪ್ರವೇಶ ಮಾಡಬೇಕು, ನಿನ್ನ ಹತ್ರ ಬರಬೇಕು ಅಂದಾಗ ಇವನಿಗೆ ಭಯ ಆಗ್ಬಿಡುತ್ತೆ. ಅಯ್ಯೋ ನನ್ನ ಪಾಪ ಆಗಿದ್ದಾಗ ನೋಡೇ ನನ್ನ ತಲೆ ಹೋಯ್ತು, ಇನ್ನು ಈಗ ನೆಕ್ಸ್ಟ್ ಬಂದರೆ ನನಗೆ ಏನು ಪ್ರಾಬ್ಲಮ್ ಆಗುತ್ತಪ್ಪ ಅಂತ ಯೋಚನೆ ಮಾಡಿ ಏನು ಮಾಡ್ತಾರೆ, ಆ ಗಣಪತಿ ಅಲ್ಲಿ ಹಸುಗಳೆಲ್ಲ ಮೇಯ್ತಾ ಇರ್ತದೆ, ಗೋಮಾತೆಗಳು, ಗರಿಕೆ ಆಗ್ಬಿಡ್ತಾನೆ ಗಣಪತಿ. ಆ ಗರಿಕೆಯನ್ನು ಏನು ಮಾಡ್ತದೆ, ಈ ಹಸು ಸೇವನೆ ಮಾಡಿಬಿಡುತ್ತೆ. ಆ ಸೇವನೆ ಮಾಡಿದಾಗ ಏನು ಮಾಡ್ತಾನೆ, ಮತ್ತೆ ಈ ಶನಿ ಅವನು ಕೂಡ ಗರಿಕೆ ಆಗ್ಬಿಟ್ಟು ಗೋಮಾತೆ ಹೊಟ್ಟೆ ಒಳಗಡೆ ಹೋಗ್ತಾನೆ. ಆದರೆ ಅಷ್ಟೊತ್ತಿಗೆ ಗಣಪತಿ ಏನು ಮಾಡಿರ್ತಾನೆ, ಸಗಣಿ ಒಳಗೆ ಸೇರ್ಕೊಬಿಟ್ಟಿರ್ತಾನೆ. ಸಗಣಿ ಎಷ್ಟು ಶ್ರೇಷ್ಠವಾದದ್ದು ಅಂತಂದರೆ, ದಕ್ಷನ ಮಗಳು ಸುರಭಿ, ಇಡೀ ಮನುಕುಲದಲ್ಲಿರುವಂಥ ಎಲ್ಲ ಹಸುಗಳ ತಾಯಿ ಬಂದು ಸುರಭಿ. ಸುರಭಿಗೆ ಜನನವಾಗುವಂಥವಳು ನಂದಿನಿ. ಅವಳನ್ನು ಇಂದ್ರ ತನ್ನ ಆಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಡ್ತಾನೆ. ಒಮ್ಮೆ ಲಕ್ಷ್ಮಿ ಬಂದು ಗೋಮಾತೆ ಕೇಳ್ತಾ ಇದ್ದಾಳೆ, ನಾನು ಮುಕ್ಕೋಟಿ ದೇವತೆಗಳೆಲ್ಲರೂ ಕೂಡ ಗೋಮಾತೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ, ನನಗೂ ಒಂದು ಜಾಗ ಮಾಡಿಕೊಡಿ ನೀವು, ನಾನೇ ಬಂದಿದ್ದೀನಿ. ಲಕ್ಷ್ಮಿ ನನ್ನನ್ನೆಲ್ಲರೂ ಕರೀತಾರೆ, ಆದರೆ ನಾನೇ ನಿಮ್ಮ ಹತ್ರ ಬಂದಿದ್ದೀನಿ, ನಿಮ್ಮಲ್ಲಿರುವಂಥ ಸರ್ಹೃದಯ ಆಯಿತಾ, ನೀವೆಲ್ಲರಿಗೂ ಬೇಕಾಗಿರೋರು, ಅದರಿಂದ ನಿಮ್ಮ ಒಳ್ಳೆತನಕ್ಕೋಸ್ಕರ ನಾನು ಬಂದಿದ್ದೀನಿ, ನನಗೊಂದು ಜಾಗ ಕೊಡಿ ಅಂತ. ಅವ್ರು ಹೇಳ್ತಾರಮ್ಮ, ತಾಯಿ ದಯವಿಟ್ಟು ನಮ್ಮನ್ನು ಬಿಟ್ಬಿಡು, ನಮ್ಮ ಪಾಡಗೆ ನಾವಿದ್ದೀವಿ, ನೀನು ಚಂಚಲೆ ಒಂದು ಕಡೆ ಇರಲ್ಲ ನೀನು, ನನಗೂ ಆ ಬುದ್ಧಿ ಬಂದ್ಬಿಡುತ್ತೆ, ನನಗೆ ಬೇಡ ಅಂತ ಕೇಳಿದಾಗ ರಿಕ್ವೆಸ್ಟ್ ಮಾಡ್ಕೋತಾಳೆ, ಅಯ್ಯೋ ನನಗೆ ಅವಮಾನ ಆಗ್ಬಿಡುತ್ತೆ, ದಯವಿಟ್ಟು ನೀವು ನಮಗೆ ಜಾಗ ಕೊಡಬೇಕು ಅಂದಾಗ ಲಕ್ಷ್ಮಿಗೆ ಸಗಣಿಯಲ್ಲಿ ಜಾಗವನ್ನು ಕೊಡ್ತಾರೆ. ಮತ್ತು ಗಂಗೆಗೆ ಗೋಮೂತ್ರ, ಹಾಲು ಮತ್ತು ಮೊಸರಲ್ಲಿ ಜಾಗವನ್ನು ಕೊಡ್ತಾರೆ. ಅದಕ್ಕೆ ಲಕ್ಷ್ಮಿ ಮತ್ತು ಗಂಗೆ ವಾಸವಾಗಿರುವಂಥ ಪವಿತ್ರ ಸ್ಥಾನದಲ್ಲಿ ಯಾವ ಶನಿಕಾಟ ಯಾವ ದೋಷವೂ ಬರೋದಿಲ್ಲ. ಅದಕ್ಕೆ ಇಲ್ಲಿದ್ದರೆ ನನ್ನ ಆಟ ಏನೂ ನಡೆಯಲ್ಲ, ಇನ್ನು ಹೋಗೋಕ್ಕಾಗಲ್ಲ ಅಂತೇಳಿ ವಾಪಸ್ ಬಂದ್ಬಿಡ್ತಾನೆ ಶನೇಶ್ವರ ಸ್ವಾಮಿ. ಆಗ ಸಗಣಿಯ ಮುಖಾಂತರ ಗಣಪತಿ ಜನನಾಗ್ತಾನೆ. ಅದರಿಂದ ದೇವಾನುದೇವತೆಗಳೆಲ್ಲರೂ ಕೂಡ ಆ ಸಗಣಿಯಿಂದ ಏನೆಲ್ಲ ಫಸಲು ಮಾಡ್ತೀವಿ, ಈಗ ಸಂಕ್ರಾಂತಿ ಹಬ್ಬ ಮಾಡ್ತೀವಿ ನಾವು, ಕಣ ಅಂತ ಭತ್ತದ ಒಂದು ದೊಡ್ಡ ಇದನ್ನು ಅಂಡ್ಬಿಟ್ಟು ನಾವು ಅಲ್ಲಿ ಪೂಜೆಯನ್ನು ಮಾಡ್ತೀವಿ. ಅಲ್ಲಿ ಕೂಡ ಈಗಲೂ ಕೂಡ ಅದೇ ಸಗಣಿ ಸ್ವರೂಪವಾಗಿರುವಂತಹ ಗಣಪತಿಗೆ ಗರ್ಕೆಯನ್ನು ಸಿಕ್ಕಿಸಿ ಪೂಜೆ ಮಾಡುವಂಥದ್ದು. ಅದಕ್ಕೆ ಸಗಣಿಯಿಂದ ಯಾಕೆ ಪೂಜೆ ಮಾಡ್ತೀವಿ ಅಂದರೆ, ಶನಿ ಮತ್ತು ಗಣಪತಿ ಮತ್ತು ಗೋಮಾತೆ ನಡೆದಂಥ ಒಂದು ಇನ್ಸಿಡೆಂಟಿಂದ ಅವನು ಗಣಪತಿ ಸಗಣಿಯಲ್ಲಿ ವಾಸ ಮಾಡುವಂಥ ಒಂದು ಪರಿಸ್ಥಿತಿ ಬರ್ತದೆ. ಆ ಸಗಣಿ ಗೋಮೂತ್ರ ಗೋಮಯ ಅತ್ಯಂತ ಪವಿತ್ರವಾಗಿರೋದ್ರಿಂದ ಯಾವುದೇ ಆರಂಭದ ಪೂಜೆಗಳನ್ನು ಸಗಣಿಯಲ್ಲಿ ಗಣಪತಿ ಮಾಡಿ ಪೂಜೆ ಮಾಡೋದ್ರಿಂದ ಅದರಿಂದ ಅನುಕೂಲ ಆಗುತ್ತೆ.
ಇನ್ನು ಗಣೇಶನ ಕುರಿತಾಗಿ ಇರುವಂಥ ಇನ್ನೊಂದು ಪ್ರಶ್ನೆ ಏನಂತಂದರೆ, ಎಡಮುರಿ ಗಣಪತಿ ಮತ್ತು ಬಲಮುರಿ ಗಣಪತಿ ಅಂತೇಳಿ ಅಲ್ವಾ?
ಕರೆಕ್ಟ್.
ಅಂದರೆ ಎಡಮುರಿ ಅಂದರೆ ಸೊಂಡಿಲು ಎಡಕ್ಕಿರುವಂಥದ್ದು ಮತ್ತು ಬಲಮುರಿ ಅಂದರೆ ಬಲಕ್ಕಿರುವಂಥದ್ದು, ಕರೆಕ್ಟಾ?
ಬಲಮುರಿ ಅಂದರೆ ಬಲಕ್ಕಿರುವಂಥದ್ದು. ಕರೆಕ್ಟ್ ಕರೆಕ್ಟ್,
ಸೊ ಯೂಶ್ವಲಿ ದೇವಸ್ಥಾನಗಳಲ್ಲಿ ಹೇಗಿರುತ್ತೆ ಅನ್ನೋದನ್ನು ನೀವೇ ಹೇಳಬೇಕು. ಎಲ್ಲದಕ್ಕೂ ಒಂದೇ ಕಡೆ ಇರುತ್ತಾ ಅಥವಾ ಎಲ್ಲ ಬೇರೆ ಬೇರೆ ಇರುತ್ತಾ ಅನ್ನೋದು ನೀವು ಹೇಳಬೇಕು ನನಗೆ. ಎರಡನೇದಾಗಿ, ಈಗ ನಾವು ಪೂಜೆ ಮಾಡುವಂಥವ್ರು ಎಡಮುರಿ ಗಣೇಶನ್ ತೊಗೋಬೇಕಾ ಬಲಮುರಿ ಗಣೇಶನ್ ತೊಗೋಬೇಕಾ ಅನ್ನೋದು ಪ್ರಶ್ನೆ.
ಖಂಡಿತ. ನೋಡಿ, ಇದರಲ್ಲಿ ಒಂದು ವಾಮತುಂಡೋ ದಯಾಪೂರ್ಣ, ದಕ್ಷಿಣಾತುಂಡೋ ಭಯಂಕರ.
ವಾಮಪೂಜ್ಯ ಸುಖಪ್ರದಃ ದಕ್ಷಿಣಾಪೂಜ್ಯ ವಿಘ್ನಃ ಅಂತ ಹೇಳ್ಬಿಟ್ರು.
ಓಕೆ.
ಅಂದರೆ ಇಲ್ಲಿ ವಾಮತುಂಡ ಅಂತಂದರೆ ಎಡಮುರಿ ಗಣಪತಿ ಅಂತ,
ಓಕೆ. ಹ್ಞೂ.
ದಕ್ಷಿಣ ತುಂಡು ಅಂದರೆ ಬಲಮುರಿ ಗಣಪತಿ ಅಂತ, ಅದನ್ನ ದಕ್ಷಿಣ ಶೃಂಗ ಗಣಪತಿ ಅಂತ ಕರಿತೀವಿ. ಸಾಮಾನ್ಯವಾಗಿ ಇಲ್ಲಿ ಇಡನಾಡಿ, ನಮ್ಮ ಎಡ ಭಾಗದಲ್ಲಿ ಉಸಿರಾಡುವಂಥದ್ದು ಇಡನಾಡಿ, ಮತ್ತು ಇದು ಚಂದ್ರನಾಡಿಯನ್ನು ಇಂಡಿಕೇಟ್ ಮಾಡುತ್ತೆ. ಚಂದ್ರ ಈ ಸಾತ್ವಿಕ ಬ್ರೀತಿಂಗ್, ಅದಕ್ಕೆ ಯಾವಾಗಲೂ ನಾವು ಉಸಿರನ್ನ ಲೆಫ್ಟಿಂದ ಫಸ್ಟ್ ತಗೋತೀವಿ.
ಓಕೆ. ಹ್ಞೂ.
ಬಲಭಾಗದಲ್ಲಿರುವಂಥದ್ದು ಸೂರ್ಯನಾಡಿ, ಇದು ಪಿಂಗಳ ನಾಡಿ, ಇದು ಉಗ್ರತ್ವವನ್ನು ಇಂಡಿಕೇಟ್ ಮಾಡುತ್ತೆ.
ಓಕೆ.
ಅದಕ್ಕೋಸ್ಕರ ಇಲ್ಲಿ ಎಡಮುರಿ ಗಣಪತಿಯನ್ನು ಯಾಕೆ ಪೂಜೆ ಮಾಡಬೇಕು ಅಂದರೆ ಸಾತ್ವಿಕತೆಗೋಸ್ಕರ. ಗೃಹಸ್ಥಾಶ್ರಮದಲ್ಲಿರುವಂಥವನು ಯಾವುದೇ ಅನುಷ್ಠಾನಾದಿಗಳನ್ನು ಮಾಡಲಿಕ್ಕೆ ಕಷ್ಟ, ಅದರಿಂದ ನೀನು ಅವನನ್ನು ಪ್ರೀತಿಯಿಂದ ನೀವು ಹೇಗೆ ಬೇಕಾದ್ರೂ ಪೂಜೆ ಮಾಡ್ಬೋದು. ಅದರಿಂದ ಎಡಮುರಿ ಗಣಪತಿಯನ್ನು ಪೂಜೆ ಮಾಡೋದ್ರಿಂದ ಅತ್ಯಂತ ಸುಖಪ್ರದಗಳು ನಿನಗೆ ಪ್ರಾಪ್ತಿಯಾಗತ್ತೆ.
Okay okay
ಅದೇ ಬಲಮುರಿ ಅಂದರೆ ಉಗ್ರತ್ವ, ಸೂರ್ಯನಾಡಿ ಅನ್ನುವಂಥದ್ದು ಯಾವಾಗಲೂ ಅಗ್ರೆಸಿವು, ಕೋಪ, ಉದ್ರೇಕಗಳು ಮತ್ತು ಪ್ರತಿದಿನ ನೈವೇದ್ಯ, ಅನುಷ್ಠಾನ, ಇದರಲ್ಲಿ ತಂತ್ರ ಪ್ರಯೋಗ ಮಾಡುವಂಥವ್ರು, ಶತ್ರು ಸಂಹಾರಕ್ಕೆ ಪೂಜೆ ಮಾಡುವಂಥವ್ರು, ಅಥವಾ ನಿತ್ಯ ದೇವಾಲಯದಲ್ಲಿ ಅಭಿಷೇಕಾದಿಗಳು ನೈವೇದ್ಯವನ್ನು ಮಾಡುವಂಥವ್ರು ಮಾತ್ರ ಬಲಮುರಿ ಗಣಪತಿಯನ್ನು ಪೂಜೆ ಮಾಡಬೇಕು.
okay okay
ಅದರಿಂದ ತಂದು ಕೂರ್ಸೋರಾಗಲಿ, ಮನೇಲಿ ಪೂಜೆ ಮಾಡುವಂಥವ್ರು ಇರ್ಬೋದು, ಅಥವಾ ಫೋಟೋ ಫ್ರೇಮಲ್ಲಿ ಇಡುವಂಥವ್ರಾಗ್ಬೋದು, ಈ ಗಣಪತಿಯನ್ನು ತರುವಂಥ ಸಂದರ್ಭದಲ್ಲಿ ಎಡಮುರಿಯ ಗಣಪತಿಯನ್ನು ತಂದಿಟ್ಟು ಪೂಜೆ ಮಾಡಬೇಕು.
okay okay.
ಮತ್ತು ಈ ಇಡ ಮತ್ತು ಪಿಂಗಳ ನಾಡಿಯ ಉಲ್ಲೇಖ ಎಷ್ಟು ಚೆನ್ನಾಗಿದೆ ಅಂದರೆ, ಅರಳಿ ವೃಕ್ಷದ ಕೆಳಗಡೆ ಗೌರಿ ಸರ್ ನಾವು ಒಂದು ನಾಗರ ಕಟ್ಟೆಯನ್ನು ಇಟ್ಟಿರ್ತೀವಿ.
ಹೌದು ಹೌದು
ಅಲ್ಲಿ ಒಂದು ಹಾವು ಹಿಂಗೆ ನುಲ್ಕೊಂಡಿರುತ್ತೆ ಸರ್, ಕರೆಕ್ಟ್ ಅಲ್ಲ?
ಹೌದು ಹೌದು.
ಈ ಎರಡು ನುಲ್ಕೊಂಡಿರೋದು ಇಡ ಮತ್ತು ಪಿಂಗಳ ನಾಡಿಯನ್ನು ಇಂಡಿಕೇಟ್ ಮಾಡ್ತಾ ಇದೆ, ಆಯಿತಾ?
ಓಕೆ ಓಕೆ ಓಕೆ.
ಮತ್ತು ಇದು it is a symbol of DNA. ನೀನು ಇಲ್ಲಿ ಬರೋದ್ರಿಂದ, ಅರಳಿ ವೃಕ್ಷದ ಕೆಳಗಡೆ ಬರೋದ್ರಿಂದ ನಿನ್ನ ಬ್ರೀತಿಂಗ್ ಸರಿ ಹೋಗುತ್ತೆ, ಇಡ ಮತ್ತು ಪಿಂಗಳ ನಾಡಿ ಸರಿ ಹೋಗುತ್ತೆ, ಪ್ಯೂರ್ ಆಕ್ಸಿಜನ್ ಸಿಗುತ್ತೆ, ನಿನ್ನ DNA ಶುದ್ಧಿ ಆಗುತ್ತೆ ಅನ್ನುವಂಥ ಸಿಂಬಲಿಕ್ ಆಗಿ ನಾಗರಕಟ್ಟೆಯನ್ನು ಅಲ್ಲಿ ಇಟ್ಟಿರ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ತುಂಬ ವೈಜ್ಞಾನಿಕ ಚಿಂತನೆಗಳಿದೆ. ಮತ್ತು ಇಲ್ಲಿ ಪ್ಯೂರ್ ಆಕ್ಸಿಜನ್ ಇರೋದ್ರಿಂದ ಈ ಸುತ್ತಮುತ್ತ ಸ್ವಲ್ಪ ಸರ್ಪಗಳು ಓಡಾಡ್ತಿರ್ತಾವಪ್ಪ, ಅದಕ್ಕೆ ಇಲ್ಲಿ ಇಟ್ಟಿದ್ದೀವಿ ಇದನ್ನು, ನೀನು ಹುಷಾರಾಗಿ ಓಡಾಡು.
ಹ್ಞೂ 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 ಹ್ಞೂ.
ಅದಕ್ಕೋಸ್ಕರ ಏನಂತಂದರೆ ಯಾವಾಗಲೂ ದೇಹ ಶುದ್ಧಿ, ಆತ್ಮಶುದ್ಧಿಯನ್ನು ಮಾಡ್ಕೋಬೇಕು ಅಂದರೆ ಅದರ ಹಿನ್ನೆಲೆ, ಅದರ ಆಚರಣೆಯನ್ನು. ಮತ್ತು ನೀವೆಲ್ಲರೂ ಆಚೆ ಹೋಗ್ತಿರ್ತೀರ ಸರ್, ಇಂಪಾರ್ಟೆಂಟ್ ವರ್ಕ್. ಹೋಗುವಾಗ ಮನೆಯಿಂದ ಆಚೆ ಕಾಲಿಡುವಾಗ ನಮ್ಮ ಶಕುನದಲ್ಲಿ ಹೇಳ್ತದೆ, ನೀನು ನಿನ್ನ ಬ್ರೀತನ್ನು ಒಂದೆರಡು ಸೆಕೆಂಡು ಗಮನಿಸಬೇಕು. ಗಮನಿಸಿದಾಗ ನಿನ್ನ ಎಡನಾಡಿಯಿಂದ ಉಸಿರು ಜೋರಾಗಿದ್ದರೆ ನೀವು ಹೋಗೋ ಕೆಲಸ ಆಗುತ್ತೆ, ಬಲಮೂಗಿಂದ ಉಸಿರು ಜಾಸ್ತಿ ಇದ್ದರೆ ಆ ಕೆಲಸ ಆಗಲ್ಲ. ಇದು ಶಕುನಶಾಸ್ತ್ರದಲ್ಲಿರುವಂಥದ್ದು. ಆದರೆ ನನಗೆ ಸೈನೋಸ್ ಇದೆ, ನನಗೆ ಬ್ಲಾಕ್ ಆಗಿದೆ, ನಂದು ಒಂದೇ ಕಡೆ ಉಸಿರಾಡೋದು ಅಂಥವ್ರಿಗಲ್ಲ. ಎರಡೂ ಕೂಡ ಚೆನ್ನಾಗಿದ್ದು ನೀನು ಹೋಗುವಂಥ ಸಂದರ್ಭದಲ್ಲಿ ಎಡ ಮೂಗೆಲ್ಲಿ ಗಾಳಿ ಜಾಸ್ತಿ ಬರ್ತಾ ಇದ್ದರೆ ನಿನ್ನ ಕೆಲಸ ಕಾರ್ಯಗಳಾಗತ್ತೆ. ಅದಕ್ಕೆ ಈ ರೀತಿಯ ಚಿಂತನೆಗಳನ್ನು ಈ ಶಾಸ್ತ್ರ ಉಲ್ಲೇಖ ಮಾಡಿರುವಂಥದ್ದು.
ನನಗೆ ಆ್ಯಕ್ಚುಲಿ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಚಿಕ್ಕವನಿದ್ದೆ ನಾನು, 7-8 ವರ್ಷ 9 ವರ್ಷ ಅನಿಸುತ್ತೆ ನನಗೆ. ನಾನು ಅಬ್ಸರ್ವ್ ಮಾಡಿದೆ, ಒಂದು ಉಸಿರಾಟ ಯಾವಾಗಲೂ ಒಂದೇ ಮೂಗಲ್ಲಿ ಆಡ್ತಿರ್ತೀವಿ ನಾವು, ಚೇಂಜ್ ಆಗ್ತಾ ಇರ್ತದು, ಚೇಂಜ್ ಆಗ್ತಿರುತ್ತೆ.
ಚೇಂಜ್ ಆಗ್ತಿರ್ತದೆ.
ಒಂದ್ಸಲ ಬಲ ಇರುತ್ತೆ, ಒಂದ್ಸಲ ಎಡ ಇರುತ್ತೆ. ನಾನು ಅಂದ್ಕೊಂಡೆ ನನಗೇನೋ ಸಮಸ್ಯೆ ಇದೆ ಅಂತೇಳಿ.
ಹಾಂ
ಓ, ನನಗೇನೋ ಸಮಸ್ಯೆ ಇದೆ ಅಂತೇಳಿ ನಾನು ಡಾಕ್ಟರ್ ಹತ್ರ ನಮ್ಮ ತಂದೆ ಕರ್ಕೊಂಡು ಹೋಗಿದ್ದೆ. ನಮ್ಮ ತಂದೆಗೂ ಗೊತ್ತಿರಲಿಲ್ಲ ಅಂದರೆ ಇದು it's natural ಅಂಥೇಳಿ, ಡಾಕ್ಟ್ರಿಗೂ ಗೊತ್ತಿರಲಿಲ್ಲ ಅದು ನ್ಯಾಚುರಲ್ ಅಂಥೇಳಿ.
ಹಾಂ
ನೋಡಿ ಸರ್, ನಮ್ಗೆ ಎಷ್ಟು ಅವಾಗ ಏನು ಗೊತ್ತಿರಲಿಲ್ಲ ಅಂದರೆ, ಆಮೇಲೆ ನಾನು ಎಲ್ಲೋ ಒಂದು ಕಡೆ ಓದಿದಾಗ ವಿಡಿಯೋಗಳು ನೋಡಿದಾಗ ಗೊತ್ತಾಯಿತು, ನಮ್ಮ ಏನು ಉಚ್ಛ್ವಾಸ ನಿಶ್ವಾಸ ಅದು ಬದಲಾಗ್ತಾ ಇರುತ್ತೆ.
100% ಚೇಂಜ್ ಆಗ್ತಿರ್ತದೆ,
ಒಂದು ಕಡೆ ಒಂದ್ಸಲ ನಾವು ಎಡಭಾಗದಲ್ಲಿ ಜಾಸ್ತಿ ಇರುತ್ತೆ, ಇನ್ನೊಂದು ಕಡೆ ಬಲಭಾಗದಲ್ಲಿ ಜಾಸ್ತಿ ಇರುತ್ತೆ.
ಬಲವಾಗಿರುತ್ತೆ.
ಅದು ದಿನದಲ್ಲಿ ಒಂದಷ್ಟು ಟೈಮ್ ಚೇಂಜ್ ಆಗ್ತದೆ.
ಮತ್ತು ನಿಮ್ಮ ಮನಸ್ಥಿತಿ ಮೇಲೆ ಕೂಡ ಅದು ಡಿಪೆಂಡ್ ಆಗುತ್ತೆ ಸರ್. ನಿನ್ನ ನೇಚರು, ನಿನ್ನ ಗುಣಧರ್ಮ, ನಿನ್ನ ಮನಸ್ಥಿತಿ ಅಂತ ಏನಿರ್ತದೆ ಅದರ ಮೇಲೆ ಕೂಡ ಅದು ವ್ಯತ್ಯಾಸ ಆಗ್ತಿರ್ತದೆ. ಮತ್ತು ನಿನ್ನ ಶುಭ ಅಶುಭಗಳನ್ನು ಅದೇ ಇಂಡಿಕೇಟ್ ಮಾಡ್ತಿರ್ತದೆ. ನಿನ್ನ ನಿರ್ಧಾರ ತಗೊಳ್ಳುವಾಗ ಏನು, ಅದಕ್ಕೆ ಯಾವಾಗ್ಲೂ ನೋಡಿ ನಮ್ಮ ಬುದ್ಧ ಅವ್ರು ಏನು ಮಾಡ್ತಾರೆ, ಅರಳಿ ವೃಕ್ಷದ ಕೆಳಗಡೆ ಹೋಗ್ಬಿಟ್ಟು ಸುಮ್ಮನೆ ಕೂತ್ಕೊಬಿಡ್ತಾರೆ. ಅವ್ರು ಇನ್ನೇನೂ ಮಾಡಲಿಲ್ಲ, ಇಡ ಮತ್ತು ಪಿಂಗಳ ನಾಡಿಯನ್ನು ಆಕ್ಟಿವ್ ಮಾಡಿದ್ರು. ಧ್ಯಾನಾಸಕ್ತರು ಹೋದರು, ಸುಷುಮ್ನ ನಾಡಿ ಆಕ್ಟಿವ್ ಆಯಿತು. ಅದಕ್ಕೆ ಅವನ್ನ ಸುಬ್ರಹ್ಮಣ್ಯ ಅಂತ ಕರಿತೀವಿ. DNA ಅಂದರೆ ಶಿವ ಮತ್ತು ಶಕ್ತಿ, ಅದರಿಂದ ಹುಟ್ಟಿದವನು ಸುಬ್ರಹ್ಮಣ್ಯ. ಆಜ್ಞಾಚಕ್ರ ಓಪನ್ ಆಯಿತು, ಸಹಸ್ರಾರ ಚಕ್ರ ಓಪನ್ ಆಯಿತು. ಪ್ರಕೃತಿಯ ಸೀಕ್ರೆಟ್ ಅವ್ರಿಗೆ ಅರ್ಥ ಆಯಿತು.
ಯಾರನ್ನ ಸುಬ್ರಹ್ಮಣ್ಯ ಅಂತ ಕರೀತಾರೆ?
ಹಾಂ, ಈಗ ನಾವು ಸರ್ಪಗಳಿಗೆ ಸಂಬಂಧಪಟ್ಟದ್ದು ಸುಬ್ರಹ್ಮಣ್ಯನ ಪೂಜೆ ಮಾಡಿರ್ತೀವಿ.
ಓಕೆ ಓಕೆ,
ಆ ಎರಡು ಹಾವುಗಳ ಮಧ್ಯದಲ್ಲಿ ಒಂದು ಸುಬ್ರಹ್ಮಣ್ಯನ ಕೆತ್ತನೆ ಮಾಡಿರ್ತೀವಿ.
ಹಾಂ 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 ಹಾಂ.
ಅದು ಸಿಂಬಲ್ ಏನಂತಂದರೆ, ಒಂದು DNA symbol ಇದೆಯಲ್ಲ ಸರ್, ಒಂದು ಪುರುಷ ಮತ್ತು ಒಂದು ಪ್ರಕೃತಿ ಅಂತ. ಅವಳೇ ಶಿವಪಾರ್ವತಿ, ಅವರಿಬ್ಬರಿಂದ ಸುಬ್ರಹ್ಮಣ್ಯನ ಜನನ. ಯಾಕಾಯಿತು ಅಂತಂದರೆ DNA ಶುದ್ಧಿ ಆಯಿತು ಮತ್ತು ನಿನ್ನ ನಾಡಿ ಶುದ್ಧಿ ಆಯಿತು. ಅದರಿಂದ ಆಜ್ಞಾಚಕ್ರ ಶುದ್ಧಿ ಆಯಿತು. ಆಜ್ಞಾಚಕ್ರ ಶುದ್ಧಿ ಆದ ತಕ್ಷಣ ನಿನಗೆ ಸಹಸ್ರಾರ ಚಕ್ರ ಓಪನ್ ಆಯಿತು.
ಇನ್ನೊಂದು ಕೊನೆಯ ಪ್ರಶ್ನೆ, ಈ ಎಪಿಸೋಡ್ನ ಕೊನೆಯ ಪ್ರಶ್ನೆ. ಈ ನಾನು ತುಂಬ ಸಲ ಕೇಳಿದೆ, ಇವತ್ತು ಸಂಕಷ್ಟ ಇದೆ, ಸಂಕಷ್ಟ ಇದೆ ಅಂತ ಮಾತಾಡ್ತಾರೆ. ನಮ್ಮ ಆಸ್ತಿಕ ಸ್ನೇಹಿತರು ತುಂಬ ಇದ್ದಾರೆ. ನಾನು ಅಷ್ಟೊಂದು ಇನ್ವಾಲ್ವ್ ಆಗಿಲ್ಲ, ಹೀಗಾಗಿ ನಂಗೆ ಅದ್ರ ಬಗ್ಗೆ ಸ್ವಲ್ಪ ಕಡಿಮೆ ಗೊತ್ತಿದೆ. ಹೀಗಾಗಿ ನಾನು ಎಲ್ಲದಕ್ಕೂ ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀನಿ. ಬಟ್ ಈ ಪ್ರಶ್ನೆ ಏನಂದರೆ, ಸಂಕಷ್ಟಹರ ಚತುರ್ಥಿ ಅಂತ ನಾವೇನು ಮಾಡ್ತೀವಿ, ವರ್ಷ ಪೂರ್ತಿ ಮಾಡ್ತಿರ್ತಾರಲ್ವ, ಅದನ್ನು ಅವಾಗ ಅವಾಗ ಮಾಡ್ತಿರ್ತಾರಲ್ವ.
ಹೌದೌದೌದು,
ಬಟ್ ಅದೆಲ್ಲದಕ್ಕಿಂತ ಕೂಡ ಈ ಚೌತಿ ಎಂದು ಬರುವಂಥ ಸಂಕಷ್ಟಹರ ಚತುರ್ಥಿ, ಮಂಗಳವಾರ ಚೌತಿ ಎಂದು ಬರುವಂಥದ್ದು ಯಾಕೆ ಶ್ರೇಷ್ಠ ಅನ್ನೋದು ಪ್ರಶ್ನೆ.
ಮಂಗಳವಾರ ಚೌತಿ ಬಂದು ನೋಡಿ ಸರ್, ಒಂದು ಇದಕ್ಕೆ ಒಂದು ನನಗೆ ಯಾಕೆ ಈ ಥರದ್ದೆಲ್ಲ ಇಷ್ಟ ಅಂತಂದರೆ, ನಮ್ಮ ಪುರಾಣದಲ್ಲಿ ಎಲ್ಲದಕ್ಕೂ ಉಲ್ಲೇಖ ಮಾಡೋರು ಸರ್, ಯಾವುದನ್ನು ಸುಮ್ಮನೆ ಆಚರಣೆ ಮಾಡಿ ಅಂತ ಹೇಳಿಲ್ಲ, ಘಟನಾವಳಿಗಳಿದೆ ಅದರಲ್ಲಿ. ನೋಡಿ, ಭೂಮಸ್ತನಯೋ ಜಾತೋ ಲೋಕಾರ್ಥಾಕ್ಷಾರ್ಥಮೇವಹಿ ಭಾರದ್ವಾಜ ಪ್ರಸಾದೇನ ಕುಜೋ ಗ್ರಹಪತಿ ಸ್ಮೃತಃ. ಅಂದರೆ ಈ ಮಂಗಳ ಗ್ರಹ ಇದನ್ನಲ್ಲ, ಅವನು ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಮಾಡಿದಂಥ ಭಾರದ್ವಾಜ ಮಹರ್ಷಿಗಳ ಅಗ್ನಿಶಕ್ತಿಯಿಂದ, ಅಂದರೆ ವೀರ್ಯದಿಂದ ಅವನ ಜನನ ಆಗ್ತದೆ.
ಯಾರ್ದು? ಮಂಗಳ ಗ್ರಹ.
ಮಂಗಳ ಗ್ರಹದ್ದು ಅಂದರೆ ಕುಜನ ಒಂದು ಮಗುವಿನ ಜನನ ಆಗುತ್ತೆ ಸರ್.
ಅವ್ನಿಗೆ ಯಾಕೆ ಕುಜ ಅಂತ ಬಂತು ಅಂತ ಮಂಗಳ ಅಂತ ಬಂತು ಅಂದರೆ, ಆ ವೀರ್ಯವನ್ನು ಏನು ಮಾಡಬೇಕು ಗೊತ್ತಾಗಲ್ಲ ಅವನು, ಅದನ್ನು ಭೂಮಿಯಲ್ಲಿ ವಿಸರ್ಜನೆ ಮಾಡಿಬಿಡ್ತಾನೆ. ಆ ಭೂಮಿಯಲ್ಲಿ ವಿಸರ್ಜನೆ ಮಾಡಿದಂಥ ಸಂದರ್ಭದಲ್ಲಿ ಆ ಭೂತಾಯಿ ಏನು ಮಾಡ್ತಾಳೆ, ಆ ಮಗುವಿಗೆ ಪಾಲನೆಯನ್ನು ಮಾಡ್ತಾಳೆ. ಆ ಪಾಲನೆಯನ್ನು ಮಾಡಿ ಆ ಮಗು ದೊಡ್ಡದಾಗತ್ತೆ. ನೀನು ನೋಡಪ್ಪ ಕೆಂಪು ಇದೆಯಾ, ಕೆಂಪು ಬಣ್ಣ ಇದೆಯಾ ನೀನು, ಅದಕ್ಕೆ ಇನ್ನು ಮುಂದೆ ನೀನು ಕುಜ ಅನ್ನುವಂಥ ಹೆಸರಿನಿಂದ ಪ್ರಖ್ಯಾತಿಯನ್ನು ಒಂದು. ಸರಿ, ಏನು ಮಾಡೋದು ನಾನು ನೆಕ್ಸ್ಟ್ ಏನು ಮಾಡೋದು ನೋಡು, ನನಗೆ ತಂದೆ ಹಿಂಗಾಗೋಯ್ತು, ನನ್ನ ಸಮಾಜ ಹಿಂಗೆಲ್ಲ ಆಡ್ಕೊ, ನಾನು ಏನು ಮಾಡಬೇಕು, what next ಅಂತ ಕೇಳಿದಾಗ, ಒಂದು ಕೆಲಸ ಮಾಡು, ನಿನ್ನ ತಂದೆ ಹತ್ರನೇ ಹೋಗು ನೀನು, ಇದಕ್ಕೆ ಪರಿಹಾರ ಕೇಳು. ಆಗ ಕುಜ ಏನು ಮಾಡ್ತಾ ಇದ್ದಾನೆ, ಇಲ್ಲಿ ಬಂದು ತಂದೆಯನ್ನು ಕೇಳ್ತಾ ಇದ್ದಾನೆ, ಏನು ಮಾಡೋದು, ಈ ದೋಷ ಎಲ್ಲ ನನಗೆ ನಿವಾರಣೆ ಆಗಬೇಕು, ನಾನು ಪವಿತ್ರನಾಗಬೇಕು, ಏನು ಮಾಡಬೇಕು? ಆಗ ಗಮ್ ಅನ್ನುವಂಥ ಏಕಾಕ್ಷರ ಗಣಪತಿ ಮಂತ್ರವನ್ನು ಅವನಿಗೆ ಉಪದೇಶವನ್ನು ಮಾಡ್ತಾನೆ.
ಗಮ್.
ಗಮ್, ಅದಕ್ಕೆ ಗಮ್ ಗಣಪತ ಏ ನಮಃ ಅಂತ ಏಕಾಕ್ಷರ ಮಂತ್ರ. ಇದನ್ನು ನೀನು ಅನುಷ್ಠಾನ ಮಾಡು, ತಪಸ್ ಮಾಡು, ಇದರಿಂದ ನಿನ್ನ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳಿದಾಗ ಅವನು ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಮಾಡ್ತಾನೆ ಗಣಪತಿ ಕುರಿತು ಈ ಮಂತ್ರವನ್ನು ಹೇಳ್ಕೊಂಡು. ಆಗ ಮಾಘ ಮಾಸದ ಚೌತಿಯ ದಿನ, ಮಾಘ ಮಾಸ ಯಾವಾಗ ಬರುತ್ತೋ ಅಂದಿನ ಚೌತಿ ದಿನ ಗಣಪತಿ ಈ ಕುಜನಿಗೆ ಪ್ರತ್ಯಕ್ಷನಾಗ್ತಾನೆ, ಅವನಿಗೆ ಆಶೀರ್ವಾದವನ್ನು ಮಾಡ್ತಾನೆ. ಇನ್ನು ಮುಂದೆ ನೀನು ಮಂಗಳ ಗ್ರಹ ಅಥವಾ ಮಂಗಳ ಅನ್ನುವಂಥ ಹೆಸರಿನಿಂದ ಪ್ರಖ್ಯಾತಿಯನ್ನು ಒಂದು.
ಓಕೆ.
ಯಾರೆಲ್ಲ ನಿನ್ನ ವಾರದ ದಿನ ನನ್ನನ್ನು ಪೂಜೆ ಮಾಡ್ತಾರೋ ಅವರಿಗೆ ಸರ್ವವಿಧವಾದಂಥ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಾನೆ.
ಹ್ಞೂ.
ಜೊತೆಗೆ 1000 ಸಂಕಷ್ಟ ಮಾಡಿದ್ರೆ ಏನು ಪುಣ್ಯಫಲ ಸಿಗುತ್ತೋ ಈ ಸಂಕಷ್ಟ ದಿನ ಮಾಡಿದ್ರೆ ಅದರ ಫಲ ಸಿಗುವಂಥ ವರವನ್ನು ನನಗೆ ದಯಪಾಲಿಸ್ತಾ ಇದ್ದಾನೆ. ಇನ್ನು ಮುಂದೆ ನೀನು ಸೇನಾಧಿಪತಿ ಆಗು, ಸೇನಾ ನಾಯಕನಾಗು ಅಂತೇಳಿ ಅವನಿಗೆ ವರವನ್ನು ಕೊಡ್ತಾನೆ. ಅದರಿಂದ ಅವನ ಸೇನಾ ನಾಯಕ, ಸೇನಾಧಿಪತಿ, ಭೂಮಿಗ್ರಹ. ಅದಕ್ಕೆ ನಾವು ನೋಡಿ ಎಷ್ಟೊಂದು ಸಿಂಬಲಿಕ್ ಆಗಿದೆ ನೋಡಿ ಸರ್. ಈಗ ನೀವು ಸೈಟ್ ತಗೋಬೇಕು ಅಂದರೆ ನಾವು ಜಾತಕದಲ್ಲಿ ಕುಜನನ್ನು ನೋಡ್ತೀವಿ.
ಓಕೆ
ಕುಜ ಚೆನ್ನಾಗಿದ್ದರೆ ನೀವು ಸೈಟ್ ತಗೋತೀರಾ, ಮನೆ ಕಟ್ತೀರಾ ಅಂತ. ಯಾಕೆಂದರೆ ಅವನು ಭೂಮಿಯಿಂದ ಹುಟ್ಟಿದ್ದಾನೆ, ಅದಕ್ಕೋಸ್ಕರ ಭೂಮಿಗ್ರಹವನ್ನು ನೋಡ್ತೀವಿ.
ಓಕೆ ಓಕೆ.
ಈ ಥರ ಎಲ್ಲವೂ ಕೂಡ ಒಂದಕ್ಕೊಂದು ಇಂಟರ್ಲಿಂಕು. ಅದಕ್ಕೋಸ್ಕರ ಮಂಗಳವಾರದ ದಿನ ಗಣಪತಿಯೇ ಪ್ರತ್ಯಕ್ಷನಾಗಿ ಅವನಿಗೆ ವರವನ್ನು ಕೊಟ್ಟಂಥ ಕಾರಣ ಸಂಕಷ್ಟಹರ ಚೌತಿ ಮಂಗಳವಾರ ಬಂದರೆ ಅತ್ಯಂತ ಶ್ರೇಷ್ಠವಾದಂಥದ್ದು.
Gauri Ganesha ಹಬ್ಬದ ಈ ಒಂದು ಶುಭ ಸಂದರ್ಭದಲ್ಲಿ ಓಕೆ, ನಾವು ಸಾಕಷ್ಟು ದೇವ್ರ ಕುರಿತಾದ, ಗೌರಿಯ ಕುರಿತಾದ, ಗಣೇಶನ ಕುರಿತಾದ ವಿಚಾರಗಳು ಮಾತಾಡ್ತಾ ಇದ್ವಿ. ನಿಮ್ಮ ಮನಸ್ಸಲ್ಲಿರೋ ಪ್ರಶ್ನೆಗಳಿಗೆ ಉತ್ತರ ನಮ್ಮ ಮೂಗೂರು ಮಧುದೀಕ್ಷಿತ್ ಅವರು ಕೊಡ್ತಾ ಇದ್ದಾರೆ ಅಂತ ಅನ್ಕೋತೀನಿ. ಸೊ ಇನ್ನೊಂದು ಎಪಿಸೋಡ್ ಇದೆ, ಮುಂದಿನ ಭಾಗದಲ್ಲಿ ಮತ್ತಷ್ಟು ಗಣೇಶನ ಕುರಿತಾದ ಒಂದಷ್ಟು ಪ್ರಶ್ನೆಗಳಿದೆ, ಆ ಪ್ರಶ್ನೆಗಳೆಲ್ಲ ಕೇಳ್ತೀನಿ ಅಂತ ಹೇಳ್ತಾ ನಾನು ಮೂಗೂರು ಮಧುದೀಕ್ಷಿತ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much.
ನಮಸ್ಕಾರ.
ಸೊ ಮುಂದಿನ ಭಾಗವನ್ನು ಮತ್ತೆ ದಯವಿಟ್ಟು ನೋಡಿ. ಮತ್ತು ಇದಕ್ಕಿಂತ ಮುಂಚೆ ನಾವು ಗೌರಿಯ ಕುರಿತಾಗ ಒಂದು ಎಪಿಸೋಡ್ ಮಾಡಿದ್ವಿ, ಅದನ್ನು ಕೂಡ ದಯವಿಟ್ಟು ನೋಡಿ. ಮತ್ತು ಈ ಮೂರು ಸೇರಿ ಒಂದು ಪ್ಲೇಲಿಸ್ಟ್ ಕೂಡ ನಮ್ಮ ಪುನೀತ್ ಅವರು ಮಾಡಿರ್ತಾರೆ, ಅದನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ಸೊ that ಈ ವಿಚಾರಗಳು ಜನರಿಗೆ ಗೊತ್ತಾಗಲಿ. ನೋಡ್ತಾರೆ gaurish akki studio ಮತ್ತು ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.